ಯಾರಾದರೂ ಕೇದಾರನಾಥಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡವರಿದ್ರೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ.
Kedarnath ಅಂದ್ರೆ ಏನಪ್ಪಾ, ಅಲ್ಲಿಗೆ ಹೋಗೋದು ಹೆಂಗೆ, ಈ ಆತಂಕನೇ ಬೇಡ.
ಹಾ ಹಾ
ಕುದುರೆಗಳ ಮುಖಾಂತರ, ಡೋಲಿ ಮುಖಾಂತರ ನೀವು Kedarnath ಹೋಗ್ಬೋದು, ನಡ್ಕೊಂಡಾದ್ರೂ ಹೋಗ್ಬೋದು. ಅದಿಲ್ಲ ಅಂದ್ರೂ ಮೇ ಜೂನಲ್ಲಿ ಮತ್ತೆ ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಹೆಲಿಕಾಪ್ಟರ್ ವ್ಯವಸ್ಥೆನೇ ಇರ್ತದೆ.
ಹಾ
ಹೆಲಿಕಾಪ್ಟರ್ ಮುಖಾಂತರ ನೀವು ಆನ್ಲೈನ್ ಬುಕ್ ಮಾಡ್ಕೊಂಡು ಹೆಲಿಕಾಪ್ಟರ್ ಮುಖಾಂತರ ನೀವು ಕೇದಾರನಾಥನ ಹೋಗಿ ದರ್ಶನ ಮಾಡ್ಕೊಂಡು ಬರ್ಬೋದು.
ಹಾ
ಆರಾಧನೆ ಮಾಡುವಂತ, ಮುಟ್ಟಿ ದರ್ಶನ ಮಾಡುವಂತ, ಸ್ವತಃ ನೀವೇ ಪೂಜೆ ಮಾಡುವಂತ ಹನ್ನೆರಡು ಗಂಟೆವರೆಗೂ ಮಧ್ಯಾಹ್ನ, ಬೆಳಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೂ ಎಲ್ಲರಿಗೂ ಅವಕಾಶ ಇರ್ತದೆ.
ಹಾ ಹಾ
ಹನ್ನೆರಡು ಗಂಟೆಯಿಂದ ಒಂದೂವರೆವರೆಗೂ ದೇವ ದೇವರಿಗೆ ಅಭಿಷೇಕ ಮತ್ತೆ ದೇವರಿಗೆ ಅಲಂಕಾರ ಆಗಿ ನೈವೇದ್ಯ ಸಮಯ, ಮತ್ತೆ ಒಂದೂವರೆಯಿಂದ ಅಲಂಕಾರ ದರ್ಶನ ಇರ್ತದೆ ಸಾಯಂಕಾಲ ಐದೂವರೆ ತನಕ.
ಓ
ಅದಾದ್ಮೇಲೆ ಮತ್ತೆ ಸಾಯಂಕಾಲ ಶಯನಾರತಿ ಇರ್ತದೆ. ಶಯನಾರತಿ ಆದ್ಮೇಲೆ ಮತ್ತೆ ರಾತ್ರಿ ಎಂಟು ಗಂಟೆವರೆಗೂ ನೀವು ಅಲಂಕಾರ ದರ್ಶನವನ್ನು ಮಾಡೋದು.
ಹಾ ಹಾ ಓಕೆ.
ಈಗ ದರ್ಶನಕ್ಕೆ ಯಾವುದೇ ಥರ ತೊಂದರೆ ಇರೋದಿಲ್ಲ.
ಅಲ್ಲ, ನಾನು ಕೇಳ್ಪಟ್ಟೆ ಒಂದು ವರ್ಷಕ್ಕೆ ಸಾವಿರಕ್ಕಿಂತ ಅಧಿಕ ಮಂದಿನ ನೀವು ಕರ್ಕೊಂಡು ಹೋಗ್ತೀರಾ?
ಹೌದು ಹೌದು,
ಹಾ, ಹಿಮಾಲಯದ ತುದಿಗೆ ಹೋಗಿ ಬಂದ್ರೆ, ಅದರಲ್ಲೂ ಆ ದೇವರ ದರ್ಶನವನ್ನ ಮಾಡಿ ಬಂದ್ರೆ ಸುಮಾರು ಜನರ ಬದುಕು ಬದಲಾಗುತ್ತೆ.
ನನ್ನ ನನ್ನ ಜೀವನದಲ್ಲೇ ಬದಲಾಗಿದೆ.
ಓಕೆ,
ನಾನೇ ಅದಕ್ಕೊಂದು ಬೆಸ್ಟ್ ಉದಾಹರಣೆ. ಕೇದಾರ್ ಅನ್ನೋದೇ ಒಂದು ಸ್ವರ್ಗ.
ಸ್ವರ್ಗ.
ಈಗ ಸೆಪ್ಟೆಂಬರ್ ಅಕ್ಟೋಬರ್ನಲ್ಲಿ ಎರಡು ತಿಂಗಳು ಮತ್ತೆ ಈಗ ದೀಪಾವಳಿವರೆಗೂ ಯಾತ್ರೆ ಶುರು ಆಗ್ತಾ ಇದೆ.
ಹಾ ಹಾ ಓಕೆ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ heggadde, ಇದು heggadde Studio. ವೀಕ್ಷಕರೇ, heggadde ಸ್ಟುಡಿಯೋದ Kedarnath, ಅದರಲ್ಲೂ Pancha Kedar ಯಾತ್ರೆಯನ್ನ ನೀವೆಲ್ಲರೂ ಎಪಿಸೋಡ್ ಮೂಲಕ ನೋಡಿದ್ದೀರಾ. ಈ ಕಾರ್ಯಕ್ರಮವನ್ನು ಬಿತ್ತರಿಸಿದ ನಂತರ ನಮಗೆ ಸಾಕಷ್ಟು ಜನ ಮೆಸೇಜ್ ಮಾಡಿದ್ದು, ಕೇದಾರನಾಥಕ್ಕೆ ನಾವು ಕೂಡ ಹೋಗಬೇಕು, ನೀವು ನೋಡಿರುವಂಥ ಪ್ಲೇಸನ್ನು ನಮಗೆ ತೋರಿಸಿದ್ದೀರಾ, ನಮಗೆ ಖುಷಿಯಾಗಿದೆ, ಜೊತೆಗೆ ನಾವು ಹೋಗಬೇಕು ಅಂದರೆ ಹೇಗೆ ಹೋಗಬೇಕು ಸರ್, ಯಾವ ರೀತಿ ಪ್ಲ್ಯಾನಿಂಗ್ ಮಾಡಬೇಕು, ಹೇಗೆ, ಇದ್ರ ಬಗ್ಗೆ ಒಂದು ಮಾಹಿತಿ ಕೊಡಿ ಅಂತ ಹೇಳಿ ಸುಮಾರು ಜನ ಕಮೆಂಟ್ಸ್ ಮಾಡಿದ್ದೀರಾ. ಅದೆಲ್ಲವುದಕ್ಕೂ ಉತ್ತರವೇ ಇವತ್ತಿನ ಎಪಿಸೋಡ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಯಾರಾದರೂ ಕೇದಾರನಾಥಕ್ಕೆ ಪ್ಲ್ಯಾನ್ ಮಾಡಿದವ್ರು ಇದ್ದರೆ, ಅಂದರೆ ಹೋಗಬೇಕು ಅಂತ ಅಂದ್ಕೊಂಡವ್ರಿದ್ರೆ ದಯವಿಟ್ಟು ಈ ವಿಡಿಯೋನ ಅವರಿಗೆ ತಲುಪಿಸಿ, ಯಾಕಂದರೆ ಬಹಳ ಈಸಿ ಆಗುತ್ತೆ. ಇಲ್ಲಿ ಹೋಗೋದು ಹೇಗೆ ಅನ್ನುವ ಪ್ಲ್ಯಾನಿಂಗ್ ಜೊತೆಗೆ ನಿಮಗೆ ಹೋಗಬೇಕು ಅಂತ ಹೇಳಿದರೆ ಒಂದು ಈಸಿ ಮೆಥಡ್ ಬೇಕಲ್ವಾ? ಸೊ ಹಾಗಾಗಿ ಒಬ್ಬರು ಅತ್ಯುತ್ತಮ ಸಂಪನ್ಮೂಲ ವ್ಯಕ್ತಿಯನ್ನು ಹುಡುಕಿದ್ದೀನಿ. ಸೊ ಅವರನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ನಿಮಗೆ ಭೇಟಿ ಮಾಡಿಸ್ತೀನಿ. ಅವರ ನಂಬರ್ ಕೂಡ ಕೊಟ್ಟಿರ್ತೀನಿ. ನಿಮ್ಗೇನಾದರೂ ಹೋಗಬೇಕು, ಚಾರ್ಧಾಮ್ ಯಾತ್ರೆ ಇರ್ಬೋದು ಅಥವಾ Kedarnath ಯಾತ್ರೆ ಇರ್ಬೋದು, ಅಥವಾ ಎಲ್ಲಿಗೆ ಎಲ್ಲಿಗೆ ಟೂರ್ ಪ್ಲ್ಯಾನ್ ಮಾಡಬೇಕು ಅಂದರೂ ಕೂಡ ಇವರಿಗೊಮ್ಮೆ ಕಾಲ್ ಮಾಡಿ. ನೀವು ನಿಮ್ಮ ಕುಟುಂಬ ಸಮೇತರಾಗಿ ಹೋಗಬೇಕು ಅಂದರು ಅಥವಾ ಸಿಂಗಲ್ ಆಗಿ ಹೋಗಬೇಕು ಅಂದರು, ಒಬ್ಬ ಒಳ್ಳೆಯ ವ್ಯಕ್ತಿ ಜೊತೆಗೆ ಹೋದರೆ ಒಳ್ಳೆಯ ಸ್ಥಳವನ್ನು ನೋಡ್ಬೋದು, ಒಳ್ಳೆಯ ಮಾಹಿತಿಯನ್ನು ಪಡಿಬಹುದು, ಜೊತೆಗೆ ತುಂಬ ಸೇಫ್ ಆ್ಯಂಡ್ ಸೆಕ್ಯೂರ್ ಆಗಿ ನೀವು ರಿಟರ್ನ್ ಬರೋದಕ್ಕೆ ಅವಕಾಶ ಕೂಡ ಇರುತ್ತೆ. Shubha Yathra Holidays ಅಂತ ಹೇಳಿ ಅದರ ಡೈರೆಕ್ಟರ್ ಅರುಣ್ ಕುಮಾರ್ ಅವರನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ಮಾತಾಡಿಸ್ತಾ ಇದ್ದೀನಿ. ಯಾಕೆ ಮಾತಾಡಿಸ್ತಿದ್ದೀನಿ ಅಂತ ಹೇಳಿದ್ರೆ, ನಾನೇನೋ ಹೋಗಿ ಬಂದೆ, ನಿಮಗೂ ಗೊತ್ತಾಗಬೇಕಲ್ಲ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಅನ್ನೋದನ್ನು ನಮ್ಮ ವಿಡಿಯೋ ನೋಡಿ ಅಥವಾ ಅಲ್ಲಿನ ಮಹಿಮೆಗಳೇನು ಅನ್ನೋದನ್ನು ನಮ್ಮ ವಿಡಿಯೋ ನೋಡಿ ನೀವು ತಿಳ್ಕೊಂಡಿರ್ತೀರ. ನಿಮಗೂ ಅಲ್ಲಿ ಹೋಗಬೇಕು ಅನ್ನುವಂಥ ಆಸೆ ಇರುತ್ತೆ. ಹಾಗಾಗಿ ಅದು ಈಸಿ ಆಗಲಿ ಅಂತಾನೆ ಅರುಣ್ ಅವ್ರನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ನಿಮಗೆ ಪರಿಚಯ ಮಾಡಿಸ್ತಾ ಇದ್ದೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸಂದೀಪ್.
ಕಳೆದ ಅನೇಕ ವರ್ಷಗಳಿಂದ, ಸರಿ ಸುಮಾರು ಹದಿನೇಳು ವರ್ಷದಿಂದ ನೀವು ಸಿಕ್ಕಾಪಟ್ಟೆ ಜನರನ್ನ, ಅದು ಪಂಚಕೇದಾರ ಇರ್ಬೋದು ಅಥವಾ ಚಾರಧಾಮ ಯಾತ್ರೆ ಇರ್ಬೋದು ಅಥವಾ ದೇಶ ಬಿಟ್ಟು ವಿದೇಶಕ್ಕೂ ಕೂಡ ಅನೇಕರನ್ನ ಕಳಿಸಿದ್ದೀರಾ, ಕರ್ಕೊಂಡು ಹೋಗಿದ್ದೀರಾ. ಖುದ್ದಾಗಿ ನೀವೇ ಅವ್ರ ಜೊತೆ ಇನ್ವಾಲ್ವ್ ಆಗಿ ಅಲ್ಲಿನ ಸ್ಟೋರಿ ಇರ್ಬೋದು, ಅಲ್ಲಿ ಯಾವ ರೀತಿ ಇರುತ್ತೆ, ಈವನ್ ಒಂದು ಫುಡ್ ಕೂಡ ಬೇರೆ ಕಡೆ ನಾವು ಅಲೆದಾಡೋ ಅವಶ್ಯಕತೆ ಇಲ್ಲ. ಇಷ್ಟೆಲ್ಲ ಕೆಲಸಗಳನ್ನ ಮಾಡಿರೋದ್ರಿಂದಲೇ Heggadde Studio ಇವತ್ತು ನಿಮ್ಮನ್ನ ಹುಡ್ಕೊಂಡು ಬಂದಿದೆ. ಬಹುಶಃ ನಾನು ಸುಮಾರು ದಿನದಿಂದ ಕರೆಕ್ಟಾಗಿರೋ ಒಬ್ಬ ವ್ಯಕ್ತಿನ ತೋರಿಸ್ಬೇಕು, ಜನಗಳಿಗೆ ಮಾಹಿತಿ ಕೊಡಬೇಕು ಅಂತ ಅನ್ಕೊಂಡಿದ್ದೀನಿ. ಅದು ನೀವೇ ಬೆಸ್ಟ್ ಅಂತ ಅನ್ನಿಸ್ತು, ಹಾಗಾಗಿಯೇ ಬಂದಿರುವಂಥದ್ದು. ಸರ್, ಈಗ Kedarnath ಯಾತ್ರೆನ ನಾನು ಮುಗಿಸಿ ಬಂದೆ. ನಾನಲ್ಲಿ ಒಳಿತನ್ನು ನೋಡಿದ್ದೀನಿ, ಕೆಡುಕನ್ನು ನೋಡಿದ್ದೀನಿ, ಆಮೇಲೆ ಸ್ವಲ್ಪ ಭಯನೂ ಆಗುತ್ತೆ, ಸ್ವಲ್ಪ ಖುಷಿನೂ ಆಗುತ್ತೆ. ಲಾಸ್ಟ್ ಫೈನಲಿ ವಾಪಸ್ ಊರಿಗೆ ಬಂದಾಗ ಅಬ್ಬಾ ನಾವು Kedarnath ನೋಡಿ ಬಂದ್ವಲ್ಲ, ಆ ಪುಣ್ಯ ನಮಗೂ ಸಿಗುತ್ತಲ್ಲ ಅನ್ನೋದೊಂದು ಇರುತ್ತೆ. ನಾನು ವೀಕ್ಷಕರ ದೃಷ್ಟಿಯಿಂದ ಕೇಳ್ತಾ ಇದ್ದೀನಿ, Kedarnath ಯಾತ್ರೆಯನ್ನ ಮಾಡಬೇಕು ಅಂತ ಹೇಳಿದ್ರೆ ಅವನು ಹೆಂಗೆ ರೆಡಿ ಆಗಿರ್ಬೇಕು ಸರ್, ಯಾವ ರೀತಿ ರೆಡಿ ಆಗಿರ್ಬೇಕು ಅಂತೀರಾ?
ಏನಿಲ್ಲ, ಇದು ಪ್ರಿಪ್ರೇಷನ್ನು ತುಂಬ ಈಸಿ ಇದೆ.
ಓಕೆ,
ಈಗ ಕೆಲವು ಜನಗಳಲ್ಲಿ ತುಂಬ ಭಯದ ವಾತಾವರಣ ಇದೆ, ತುಂಬ ಭಯ ಪಡ್ತಾರೆ.
ತುಂಬಾ ಜನ ಭಯ ಪಡಿಸ್ತಾರೆ ಸರ್. ಹೌದು ಹೌದು.
Kedarnath ಅಂದ್ರೆ ಏನಪ್ಪ, ಅಲ್ಲಿಗೆ ಹೋಗೋದು ಹೆಂಗೆ, ಈ ಆತಂಕನೇ ಬೇಡ.
ಹಾ ಹಾ ಓಕೆ.
Kedarnath ಅನ್ನೋದು ಒಂದು ನಮ್ಮ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಹನ್ನೊಂದನೇ ಜ್ಯೋತಿರ್ಲಿಂಗ.
ಹ್ಮ್ ಓಕೆ.
ತುಂಬ ವಿಶೇಷವಾದ, ತುಂಬ ವಿಶಿಷ್ಟವುಳ್ಳ ಒಂದು ಜ್ಯೋತಿರ್ಲಿಂಗ ದೇವಸ್ಥಾನ.
ಹಾ ಓಕೆ. ಎಸ್, ಹೌದು ಹೌದು. ಅಲ್ಲಿ ಹೋಗಿ ಆ ದೇವರನ್ನ ನೋಡಿದ್ರೆ ಜನ್ಮ ಪಾವನ ಅನ್ಸುತ್ತೆ.
ಅದನ್ನ ನೋಡ್ಲಿಕ್ಕೆ ನಮ್ಮ ಈಗ ನೋಡಿ, ನಮ್ಮ ಹಳೆಯ ಈ ಪುರಾತನ ಇದರದಲ್ಲಿ ನಮ್ಮ ಇತಿಹಾಸದಲ್ಲಿರುವಂಥದ್ದು Kedarnath ದೇವಸ್ಥಾನನ ಕಟ್ಟಿಸಿದ್ದು ಪಾಂಡವರ ಕಾಲದಲ್ಲಿ.
ಹಾ ಹ್ಮ್
ಪಾಂಡವರು ಅವರ ಒಂದು ಈ ಯುದ್ಧ ಎಲ್ಲ ಆದಮೇಲೆ ಅವರ ಕಳಂಕಗಳನ್ನ ಕಳ್ಕೊಳ್ಳೋದಕ್ಕೋಸ್ಕರ, ಮೋಕ್ಷಕ್ಕೋಸ್ಕರ ಕಟ್ಟಿಸಿದಂಥ ದೇವಸ್ಥಾನ.
ಹೌದು ಹೌದು. ಹ್ಮ್ ಹ್ಮ್ ಮೋಕ್ಷಕ್ಕೆ. ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ಅಂದರೆ ಸರಿ ಸುಮಾರು ಇದು ಮೂರು ಸಾವಿರ ವರ್ಷಗಳದ್ದ ಹಿಂದಿನ ದೇವಸ್ಥಾನ.
ಹೌದು. Correct correct.
ಇದಕ್ಕೂ ಕೂಡ ನಾನು Kedarnath ದರ್ಶನಕ್ಕೆ ಎರಡು ಸಾವಿರದ ಏಳರಿಂದ ನಾನು ಸುಮಾರು ಯಾತ್ರೆಗಳನ್ನ ನಾನು ಮಾಡಿದ್ದೀನಿ.
ಹಾ ಹಾ ಅಲ್ಲ, ನಾನು ಕೇಳ್ಪಟ್ಟೆ ಒಂದು ವರ್ಷಕ್ಕೆ ಸಾವಿರಕ್ಕಿಂತ ಅಧಿಕ ಮಂದಿನ ನೀವು ಕರ್ಕೊಂಡು ಹೋಗ್ತೀರಾ?
ಹ್ಮ್ ಹೌದು ಹೌದು
ಹಾ, ಅಯ್ಯಪ್ಪ, ಹೆಂಗೆ ಸರ್ ಇದು, ಹೆಂಗ್ ಸಾಧ್ಯ ಆಗುತ್ತೆ?
ಸರ್. ಇದು ನೋಡಿ, ದೇವಸ್ಥಾನ ಬಂದು ಆರು ತಿಂಗಳು ಮಾತ್ರ ತೆರೆದಿರುವಂಥ ಇದು ಅಕ್ಷಯ ತೃತೀಯಗೆ ಓಪನ್ ಆಗುತ್ತೆ, ನಮ್ಮ ದೀಪಾವಳಿಗೆ ಕ್ಲೋಸ್ ಆಗಿಬಿಡುತ್ತೆ.
ಹಾ ಓಕೆ ಓಕೆ. ಹಾ ಹಾ ಓಕೆ.
ಆರು ತಿಂಗಳು ಮಾತ್ರ ಇಲ್ಲಿ ನಮಗೆ ಭಕ್ತಾದಿಗಳಿಗೆ ದೇವರ ದರ್ಶನ ಕೊಡೋದು.
ಹ್ಮ್ ಹ್ಮ್ ದರ್ಶನ ಇರುತ್ತೆ. ಹೌದು ಹೌದು.
ತುಂಬ ವಿಶೇಷವಾದ ದೇವಸ್ಥಾನ.
ಹಾ ಹಾ
ಅಲ್ಲಿಗೆ ಹೋಗಿ ಬಂದ್ರೂ ಚೇಂಜ್ ಆಗಿರೋದು ಲೈಫ್ನಲ್ಲಿ ತುಂಬ ಇದೆ.
ನಾ ಕಳೆದ ಎಪಿಸೋಡ್ನಲ್ಲೂ ಅದು ಹೇಳಿದ್ದೆ, ಹಿಮಾಲಯದ ಆ, ತುದಿಗೆ ಹೋಗಿ ಬಂದ್ರೆ, ಅದರಲ್ಲೂ ಆ ದೇವರ ದರ್ಶನವನ್ನ ಮಾಡಿ ಬಂದ್ರೆ ಸುಮಾರು ಜನರ ಬದುಕು ಬದಲಾಗುತ್ತೆ.
ಹೌದೌದು, ನನ್ನ ನನ್ನ ಜೀವನದಲ್ಲೇ ಬದಲಾಗಿದೆ.
ಓಕೆ,
ನಾನೇ ಅದಕ್ಕೊಂದು ಬೆಸ್ಟ್ ಉದಾಹರಣೆ.
ಏ ಏನಾಗಿದೆ ಸರ್?
ನಾವು ಯಾರಿಗೂ ಕೊಡೋದು ಬೇಡ.
ಹಾ ಹಾ ಹಾ
ಯಾಕಂದರೆ ನೋಡಿ, ನಮ್ಮ ಈ ಇಂಡಸ್ಟ್ರಿ ಕೊರೋನಾ ಬಂದಾಗ ನಿಮಗೆಲ್ಲ ಗೊತ್ತು, ಎಲ್ಲ ಮುಚ್ಚೋದ್ವಿ, ಎಲ್ಲದು ಲಾಸ್ಗಳಾದ್ವಿ.
ಹೌದು. ಹ್ಮ್ ಹ್ಮ್ ಹ್ಮ್
ಈ corona first corona lockdown open ಆದಮೇಲೆ ಇಪ್ಪತ್ತೈದು ಜನನ್ನ ನಾನು ದೇವ್ರ ಮೇಲೆ ಭಾರ ಹಾಕಿ ಕರ್ಕೊಂಡು ಹೋಗಿ ಬಂದೆ.
ಹ್ಮ್ ಓಕೆ. ಹಾ ಓಕೆ
ಇಪ್ಪತ್ತೈದರಿಂದ ಇಪ್ಪತ್ತೇಳು ಜನಕ್ಕೆ ಫಸ್ಟ್ ಬ್ಯಾಚು ಬೆಂಗಳೂರಿಂದ ಹೊರಟಿದ್ದು.
ಓಕೆ. ಹ್ಮ್ ಹ್ಮ್
ಎಲ್ಲ ಎದುರೋರು ಯಾತ್ರಿಗಳು, ಅರುಣ್ ಸರ್ ಅಲ್ಲಿ ಹಂಗಂತೆ ಹಿಂಗಂತೆ ಹಿಂಗಂತೆ ಹಂಗಂತೆ, ಬನ್ನಿ ನೀವು ನನ್ನ ಜೊತೆ ಧೈರ್ಯವಾಗಿ ನಾನು ಕರ್ಕೊಂಡೋಗಿ ಬರ್ತೀನಿ ನಿಮ್ಮನ್ನೆಲ್ಲ ಅಂತೇಳಿ ನಾನು ಕರ್ಕೊಂಡೋಗಿ ಅಷ್ಟೂ ಜನಕ್ಕೆ ನಾನು ದೇವರ ದರ್ಶನ ಮಾಡಿಸಿ, ನಾನು ಕೂಡ ಒಂದು ನೈಟು, ಅಂದರೆ ಅಲ್ಲಿ ಮೈನಸ್ ಡಿಗ್ರಿ ಇರ್ತದೆ ನೈಟ್ ಹೊತ್ತು, Minus one minus two ಆಗುತ್ತೆ.
ಹ್ಮ್ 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 ಓಕೆ. ಹಾ okay okay. ಹ್ಮ್ ಹ್ಮ್
ಆ ಚಳಿಲಿ ನಾನು ನನ್ನ ಭಗವಂತನ ಹತ್ರ ಕೂತ್ಕೊಂಡು ಹತ್ತರಿಂದ ಹದಿನೈದು ನಿಮಿಷ ಧ್ಯಾನ ಮಾಡಿ ನನ್ನ ಕಷ್ಟಗಳನ್ನೆಲ್ಲ ನಾನು ಆ ಭಗವಂತನ ಹತ್ರ ಹೇಳ್ಕೊಂಡು ಅಲ್ಲೇ ಒಂದಿನ ಉಳಿದು, ಅಂದರೆ ಇವಾಗೆಲ್ಲ ನಿಮಗೆ ಒಳ್ಳೊಳ್ಳೆ ರೂಮ್ಸ್ಗಳು, ಡಾರ್ಮೆಟ್ರೀಸ್ಗಳಿದೆ.
ಹ್ಮ್ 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 ಹ್ಮ್
ಅವಾಗಿಲ್ಲ ಏನಿಲ್ಲ, ಬರೀ ಮಿಲ್ಟ್ರಿ ಕ್ಯಾಂಪಿಂಗ್ ಟೆಂಟ್ಸ್ಗಳಷ್ಟೇ.
ಓಕೆ ಓಕೆ.
ಅದೇ ಕ್ಯಾಂಪಿಂಗ್ ಟೆಂಟಲ್ಲಿ ಇರ್ಬೇಕು ನಾವು.
ಓಹೋ ಹಾಂ ಹಾಂ ಹಾಂ
ಚಳಿಯಲ್ಲಿ ಬ್ರೀತಿಂಗ್ ಸಮಸ್ಯೆ ನೋಡಿಕೊಂಡು ಇದ್ದು ನನ್ನ ಭಗವಂತನ ಹತ್ರ ನನ್ನ ಕಷ್ಟಗಳನ್ನೆಲ್ಲ ಹೇಳ್ಕೊಂಡು ಬಂದ ಮೇಲೆ ಇವತ್ತಿಗೆ ನಾನು ಒಂದು ತಿಂಗಳಿಗೆ ಆರುನೂರೈವತ್ತು ಜನ ಯಾತ್ರೆಗಳನ್ನು ಕರ್ಕೊಂಡು ಹೋಗುವಂಥ ಶಕ್ತಿ ದೇವರು ನನಗೆ ಕೊಟ್ಟಿದ್ದಾನೆ.
ಓಕೆ. ಹ್ಮ್ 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 ವಾವ್, ಎಷ್ಟು ಪುಣ್ಯದ ಕೆಲಸ ಮಾಡಿ.
ಹೌದು, ಈಗ ಕಳೆದ ಮೇ ಜೂನ್ನಲ್ಲೂ ನಾನು ಎರಡು ತಿಂಗಳಲ್ಲಿ ಆರುನೂರೈವತ್ತು ಜನ ಯಾತ್ರೆಗಳನ್ನ ಸುರಕ್ಷಿತವಾಗಿ ಕರ್ಕೊಂಡೋಗಿ ಸುರಕ್ಷಿತವಾಗಿ ದರ್ಶನ ಮಾಡಿಸಿ ಎಲ್ಲರಿಗೂ ನಮ್ಮ ನಾವೇನು ಚಾರ್ಧಾಮ್ ಯಾತ್ರಾ ಅಂತ ಹೇಳ್ತೀವಿ, ಯಮುನೋತ್ರಿ, ಗಂಗೋತ್ರಿ, ನಮ್ಮ Kedarnath, ಬದ್ರಿನಾಥ್ ದರ್ಶನ ಮಾಡಿಸಿ ಅವರಿಗೆಲ್ಲರಿಗೂ ಕರ್ಕೊಂಡು ಬಂದಿದ್ದೀವಿ.
ಹಾಂ ಹಾಂ ಓಕೆ. ಹಾಂ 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 ಎಸ್. ಹ್ಮ್ ಹಾಂ ಸರ್, ಈಗ ಒಂದು ವಿಚಾರ ನಿಮ್ಮ ಹತ್ರ ಕೇಳ್ಬಿಡ್ತೀನಿ. ಈಗ ನೆಕ್ಸ್ಟ್ ಯಾವಾಗ ನೀವು ಕರ್ಕೊಂಡು ಹೋಗ್ತಿದ್ದೀರಾ ಜನ? ಯಾಕಂದ್ರೆ ನಮ್ಮ ವೀಕ್ಷಕರಿಗೆ ಇದು ಹೆಲ್ಪ್ ಆಗ್ಬೋದು ಅಂತ ಅನ್ಕೊಂಡು ತುಂಬಾ ಜನರಿಗೆ ಆಸೆ ಇದೆ ಸರ್.
ಹೌದೌದು
ತುಂಬಾ ಜನರ ಹತ್ರ ಸಾಕಷ್ಟು ದುಡ್ಡು ಇಲ್ಲದೆ ಇರ್ಬೋದು. ಸುಮಾರು ಜನ ಹೇಳ್ತಾರೆ ಒಂದು ಧೈರ್ಯ ಬೇಕು, ಒಂದು ದುಡ್ಡು ಬೇಕು ಅಂತ. ನಾನು ಹೇಳ್ತೀನಿ, ನಿಮ್ಮ ಮೇಲೆ ಬಿಟ್ಬಿಡ್ತೀವಿ ನಾವು, ಧೈರ್ಯ ನೀವು ನೋಡ್ಕೊಂತೀರಾ.
ಹೌದು
ಈಗ ದುಡ್ಡು ಬೇಕು ನಮ್ಗೆ, ದುಡ್ಡಿಲ್ಲ ಅಂದ್ರೂ ಆಗೋದಿಲ್ಲ. ಆದ್ರೆ ಇಡೀ ಆ, ನಮ್ಮ ಕರ್ನಾಟಕದಲ್ಲೇ ಬಹುಶಃ ಸ್ವಲ್ಪ ಕಡಿಮೆ ಬೆಲೆಗೆ ನೀವು ಜನರನ್ನ ಕರ್ಕೊಂಡು ಹೋಗ್ತೀರಾ ಅನ್ನೋದನ್ನು ನಾನು ಕೇಳ್ಪಟ್ಟೆ.
ಹೌದು ಹೌದು ಹೌದು.
ಹಾಗಾಗಿ ನಿಮ್ಮನ್ನು ಅರ್ಸ್ಕೊಂಡು ಬಂದಿರುವಂತದ್ದು.
ನೋಡಿ, ನಮ್ಮಲ್ಲಿ ನಾನಂದ್ರೆ ನಾವು ಟೋಟಲ್ ಕಮರ್ಷಿಯಲ್ ಇಲ್ಲ.
ಹಾ ಓಕೆ. ಈಗ ಈಗ ಯಾವಾಗ ಪ್ಲಾನ್ ಮಾಡ್ತಿದ್ದೀರಾ ಅದನ್ನೊಂದು ಫಸ್ಟ್ ಹೇಳ್ಬಿಡಿ.
ಇದು ಸೆಪ್ಟೆಂಬರ್ ಮತ್ತೆ ಅಕ್ಟೋಬರ್ ತಿಂಗಳಲ್ಲಿ, ಮತ್ತೆ ಈಗ ಈಗ ಮುಂದಿನ ತಿಂಗಳು ಏನಿದೆ, ಈಗ ಆಗಸ್ಟ್ ಇದೆ, ಈಗ ಸೆಪ್ಟೆಂಬರ್ ಅಕ್ಟೋಬರ್ನಲ್ಲಿ ಎರಡು ತಿಂಗಳು ಮತ್ತೆ ಈಗ ದೀಪಾವಳಿವರೆಗೂ ಯಾತ್ರೆ ಶುರು ಆಗ್ತಾ ಇದೆ.
ನೆಕ್ಸ್ಟ್. ಹಾ ಹಾ ಈಗ ಆಗಸ್ಟ್ ಇದೆ, ಸೆಪ್ಟೆಂಬರ್. ಹಾ ಹಾ ಓಕೆ ಓಕೆ. ಈಗ ಈ ಕಾರ್ಯಕ್ರಮ ನೋಡುವವರು ಬಹುಶಃ ನಿಮ್ ಜೊತೆಗೆ ಬರಬಹುದು, ನಾನು ಹೋಗ್ತೀನಿ ಕೇದಾರಕ್ಕೆ ಅಂತ ಇರಬಹುದು.
ಬನ್ನಿ, ಖಂಡಿತವಾಗ್ಲೂ ಧೈರ್ಯ ಮಾಡಿ ಬರ್ಬೋದು.
ಹಾ, ಓಕೆ.
ಅವರಪ್ಪ ಅಮ್ಮ ಯಾರೇ ಸೀನಿಯರ್ ಸಿಟಿಸನ್ಸ್ ನಾವಿರ್ತೀವಿ ಟೂರಲ್ಲಿ.
ನೀವು ನೀವು ಹೋಗ್ತೀರಾ ಸರ್ ಅಲ್ಲಿ? ಓಕೆ ಓಕೆ ಹಾ ಹಾ
As a tour manager, tour guide, ಒಬ್ರು ಗೈಡ್ ಮಾಡುವಂಥವ್ರು.
ಹಾ. ಈಗ ನಿಮ್ಮ ಹತ್ರ ಓಕೆ, ನಿಮ್ಮ ಹತ್ರ ಬಂದ್ರೆ ಏನೆಲ್ಲ ಸಿಗುತ್ತೆ ಸರ್? ಈಗ ಫುಡ್ ಕೂಡ ನಾನೇ ಅರೇಂಜ್ ಮಾಡ್ತೀನಿ ಅಂತ ಹೇಳಿ.
ಸಿ ನಮ್ದ್ರಲ್ಲಿ ಏನಾಗುತ್ತೆ, ಅದೊಂದು ಟೋಟಲ್ ಒಂದು ವ್ಯವಸ್ಥೆ ಇದೆ.
ಓಕೆ.
ನಾವು ಅವ್ರನ್ನ ಬೆಂಗಳೂರು ಏರ್ಪೋರ್ಟಿಂದ ಕರ್ಕೊಂಡು ಹೋಗೋದ್ರಿಂದ ಹಿಡಿದು ನಾವು ಅವ್ರನ್ನ ಡೆಲ್ಲಿವರೆಗೂ ಕರ್ಕೊಂಡು ಹೋಗಿ ಫ್ಲೈಟ್ನಲ್ಲಿ, ಅಲ್ಲಿಂದ ಒಂದು ಸುಸಜ್ಜಿತವಾದ ವಾಹನ, ಸೀನಿಯರ್ ಸಿಟಿಸನ್ಸ್ಗೆ ಲಕ್ಸುರಿ ಇರುವಂಥದ್ದು, ಏರ್ ಸಸ್ಪೆನ್ಷನ್ ಇರೋ ಗಾಡಿಗಳು, ಅದ್ರಲ್ಲಿ ಕರ್ಕೊಂಡು ಹೋಗ್ತೀವಿ ನಾವು.
ಹ್ಮ್ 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 ಓಕೆ ಓಕೆ ಹಾಂ
ಇಡೀ ಚಾರ್ಧಾಮ್ ಯಾತ್ರಾ ಹನ್ನೆರಡು ದಿವಸ ಇರುತ್ತೆ.
ಓಕೆ
ಹನ್ನೆರಡು ದಿವಸ ಕೂಡ ಅದೇ ಗಾಡೀಲಿ ಇರುತ್ತೆ.
ಹಾಂ
ನಮ್ಮ ವ್ಯವಸ್ಥೆ ಹೆಂಗಿರುತ್ತೆ ಅಂದರೆ, ನಮ್ಮ ಜೊತೆ ಒಬ್ಬರು ಟೂರ್ ಮ್ಯಾನೇಜರ್ ಅಂತ ಇರ್ತಾರೆ, ನನ್ನ ಜೊತೆ ಒಬ್ಬರು ಅಸಿಸ್ಟೆಂಟ್ ಅಂತ ಇರ್ತಾರೆ.
ಹಾಂ ಹ್ಮ್ ಹ್ಮ್ ಎಲ್ಲ ಮಾಹಿತಿ ಕೊಡ್ತಾ ಇರ್ತಾರೆ.
ಮತ್ತು ಎಲ್ಲ ಮಾಹಿತಿ ಕೊಡ್ತಾ ಇರ್ತೀವಿ. ಎಲ್ಲ ದೇವಸ್ಥಾನಗಳಿಗೂ ನಾವು ನಾವೇ ಖುದ್ದಾಗಿ ಅವ್ರನ್ನ ಕರ್ಕೊಂಡೋಗಿ ದೇವರ ದರ್ಶನ ಮಾಡಿಸಿ ಕೆಳಗೆ ಕರ್ಕೊಂಡು ಬರುವಂಥ ಒಂದು ವ್ಯವಸ್ಥೆ ನಾವು ಮಾಡ್ಕೊಂಡಿರ್ತೀವಿ.
ಓಕೆ. ಹ್ಮ್ ಹ್ಮ್ ಹಾಂ ಓಕೆ, ಸೂಪರ್.
ಮತ್ತು ಈಗ ಸೀನಿಯರ್ ಸಿಟಿಸನ್ಸ್ಗಳು ಬರ್ತಾರೆ, ಹಿರಿಯರು.
ಹ್ಮ್ ಹೌದು, ಅದೊಂದು ಕೇಳಬೇಕು ನಾನು. ಕೆಲವೊಬ್ರಿಗೆ ಹುಷಾರಿರೋದಿಲ್ಲ, ಬಿ ಪಿ ಇರುತ್ತೆ, ಶುಗರ್ ಇರುತ್ತೆ, ಸರಿಯಾದ ಸಮಯಕ್ಕೆ ಅವರಿಗೆ ಫುಡ್ಗಳು ಬೇಕಾಗುತ್ತೆ, ಅದೆಲ್ಲ ಹೆಂಗ್ ಮಾಡ್ತೀರಾ?
ಹೌದು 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 ಹೌದು. ನೋಡಿ, ಇದರಲ್ಲಿ ನಮ್ಮಲ್ಲಿ ಫಸ್ಟ್ ಏಡ್ ಕಿಟ್ ಅಂತೇಳಿ ಕಿಟ್ ಅಂತ ನಾನು ಇಲ್ಲಿ ಒಂದು ಬೇಸಿಕ್ ನನ್ನಲ್ಲಿ ಒಂದು ಪ್ರಿಪ್ರೇಷನ್ ಮಾಡ್ಕೊಂಡಿರ್ತೇನೆ.
ಓಕೆ ಓಕೆ ಹಾಂ
ಸೊ ನಮಗೆ ಎಮರ್ಜೆನ್ಸಿ ಕಾಲ್ ಡಾಕ್ಟರ್ಸ್ಗಳು ನಮ್ಮಲ್ಲಿ ಕಾಂಟ್ಯಾಕ್ಟಲ್ಲಿ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಈಗ ನಾವು ಯಮುನೋತ್ರಿಗೆ ಹೋಗ್ತೀವಿ, ಗಂಗೋತ್ರಿಗೆ ಹೋಗ್ತೀವಿ, ಕೇದಾರ್ನಾಥಿಗೆ ಹೋಗ್ತೀವಿ, ಬದ್ರಿನಾಥ್ಗೆ ಹೋಗ್ತೀವಿ.
ಸರಿ.
ಅವರಿಗೆ ಆ ಒಂದು ವ್ಯವಸ್ಥೆ ನಾವು ಮಾಡಿಸ್ಕೊಡ್ತೀವಿ. ಮತ್ತು ಇದರಲ್ಲಿ ವೆರಿ ಇಂಪಾರ್ಟೆಂಟ್ ಊಟ ತಿಂಡಿಯ ವ್ಯವಸ್ಥೆ.
ಹಾಂ ಹೌದು, ಯಾಕಂದ್ರೆ ನಮ್ ನಾವೇ ಹೋಗಿದ್ದೀವಿ, ಸರಿಯಾದ ಸಮಯಕ್ಕೆ ಊಟ ಸಿಕ್ಕಿಲ್ಲ ನಮಗೆ, ಅದೆಲ್ಲ ಸಮಸ್ಯೆ ಆಗಿದೆ.
ಹೌದು, ಈ ಹೌದು ಹೌದು ಹೌದು.
ನಾನು ಪರ್ಸನಲ್ ಆಗಿ ಹೋಗಿದ್ದಲ್ಲ, ಹಾಗಾಗಿ. ಹಾಂ
ಅದಕ್ಕೆ ನಮ್ಮಲ್ಲಿ ವ್ಯವಸ್ಥೆ ಹೆಂಗಿರುತ್ತೆ ಅಂದರೆ, ನಮ್ಮಲ್ಲೇ ನಮ್ಮ ಅಡುಗೆಯವರು ನಮ್ಮ ಜೊತೆನೇ ಇರ್ತಾರೆ, ಎಲ್ಲ ನಮ್ಮ ಕರ್ನಾಟಕದವರು.
ಹಾಂ ಓ ಓಕೆ
ಮತ್ತು ಊಟದ ವ್ಯವಸ್ಥೆನೂ ಅಷ್ಟೇ, ಮನೆ ಊಟದ ವ್ಯವಸ್ಥೆ ಇರುತ್ತೆ ಅವ್ರಿಗೆ.
ಓಕೆ ಹ್ಮ್
ನಾವು ಮನೇಲಿ ಹೆಂಗೆ ನಮ್ಮ ಆಹಾರದ ಪದ್ಧತಿ ಇರುತ್ತೋ, ಈಗ ಹಿರಿಯ ನಾಗರಿಕರಿಗೆ ನಾವು ಯಾವ ಥರ ಕೊಡಬೇಕು, ನಾವು ಜರ್ನಿಲಿ ಯಾವ ಥರ ಊಟದ ನಮ್ಮಲ್ಲಿ ವ್ಯವಸ್ಥೆ ಇರುತ್ತೆ.
ಹ್ಮ್ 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 ಓಕೆ ಹ್ಮ್ ಹ್ಮ್
ಯಾಕಂದರೆ ಹನ್ನೆರಡು ದಿವಸ ಯಾತ್ರೆ ಅಂದರೆ ಇದು ಮಾಮೂಲಿ ಯಾತ್ರೆ ಅಲ್ಲ, ಹನ್ನೆರಡು ದಿನ ಬೇಕು.
ಹನ್ನೆರಡು ದಿನ ಬೇಕು. ಓಕೆ.
ಈ ಇಡೀ ಚಾರ್ಧಾಮ್ ಯಾತ್ರೆ ಮಾಡಲಿಕ್ಕೆ ಹನ್ನೆರಡು ದಿನ ಸಮಯ ಬೇಕೇ ಬೇಕು.
ಎಸ್, ಕಡೆ ವೀಕ್ಷಕರಿಗೆ ನಾನು ಹೇಳೋಕೆ ಇಷ್ಟಪಡ್ತೀನಿ, ನಾಲ್ಕು ದಿನದಲ್ಲಾಗುತ್ತೆ, ಐದು ದಿನದಲ್ಲಾಗುತ್ತೆ ಅಂತ ಹೇಳಿ ಅಂದ್ಕೊಂಡು ಕರೆ ಮಾಡಬೇಡಿ.
ಹಾ,
ದಯವಿಟ್ಟು ನಿಮ್ಮ ಹತ್ರ ಹತ್ತರಿಂದ ಹದಿನೈದು ದಿನ ಫ್ರೀ ಆಗಿರಲಿ ಇರಲಿ ಆ ಇದ್ದಾಗಲೇ ಇದನ್ನ ಸಂಪೂರ್ಣವಾಗಿ ಮಾಡೋಕೆ ಸಾಧ್ಯ.
ಇರ್ಲಿ ಇರ್ಲಿ.
ಸರ್, ಒಂದು ವಿಚಾರ ಕೇಳಿದ್ದೆ, ಎಲ್ಲರೂ ಕೂಡ ಈ ಯಾತ್ರೆಯನ್ನ ಮಾಡೋಕ್ಕಾಗಲ್ಲ, ಕೆಲವೊಂದು ಕರ್ಮಗಳು ಕೂಡ ಇರುತ್ತೆ, ಅದೆಲ್ಲ ಹೋದ್ರೇನೆ ಎಲ್ಲ Pancha Kedar ಇರ್ಬೋದು ಅಥವಾ ಚಾರ್ಧಾಮ್ ಇರ್ಬೋದು, ಇದನ್ನೆಲ್ಲ ಮುಗ್ಸೋಕ್ಕಾಗತ್ತೆ ಅಂತ ಹೇಳಿ.
ಇಲ್ಲಿ ನಮ್ಮ ಜೊತೆ ಕೆಲವು ಯಾತ್ರಿಗಳು ಬಂದಿದ್ದು ಉಂಟು.
ಹಾ ಹಾ
ಎಲ್ಲಾ ದರ್ಶನ ಮಾಡಿ Kedarnath ದರ್ಶನ ಮಾಡದೆ ಹಿಂತಿರುಗಿ ಬಂದಿದ್ದವರು ಇದ್ದಾರೆ ಇದ್ದಾರೆ.
ಓಕೆ, ಇದ್ದಾರೆ, ಹೌದು, ನೋಡಿದ್ದೀನಿ ನಾನು. ಹಾ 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 ಓಕೆ ಹಾ ಹಾ ಅದು ಇಲ್ಲ ಅಂತೆ ಸರ್, ಅದು ಹೇಳ್ತಾ ಇದ್ದಾರೆ.
ನಮ್ಮಲ್ಲಿ ಸುಮಾರು ಉದಾಹರಣೆಗಳಿದೆ ಪ್ರತಿ ವರ್ಷ. ಈಗ ಆಗೋದಿಲ್ಲ. ಅದು ಅದು ಭಗವಂತ ನಮ್ಮನ್ನ ಕರ್ಸ್ಕೋಬೇಕಲ್ಲಿ.
ಎಸ್
ಅವನು ಕರ್ಸ್ಕೋತಾನೆ ಅಂದ್ರೆ ಅವನು ಹೆಂಗಾದ್ರೂ ಅಲ್ಲಿ ಕರ್ಸ್ಕೊಳ್ತಾನೆ.
ಹ್ಮ್ ಹ್ಮ್
ಈಗ ಮೊನ್ನೆ ಕೂಡ ಜೂನ್ನಲ್ಲಿ ಒಬ್ರು ಲೇಡಿ ಬಂದ್ರು ನಮ್ಮ ಜೊತೆ.
ಓಕೆ
ಆ ಇಡೀ ಗ್ರೂಪಲ್ಲಿ ಇಪ್ಪತ್ತೇಳು ಜನದ ಗ್ರೂಪಲ್ಲಿ ಆಕ್ಟಿವ್ ಪಾಸಿಟಿವ್ನೆಸ್ ಅಂತ ಇದ್ದಿದ್ದು ಆ ಲೇಡಿಗೆ.
ಹ್ಮ್ ಹ್ಮ್ ಓಕೆ
ಎಲ್ಲ ದರ್ಶನ ಮುಗಿಸ್ಕೊಂಡು ಬಂದ್ರು, ಎಲ್ಲ ಚೆನ್ನಾಗಾಯ್ತು.
ಹ್ಮ್
ಭಗವಂತನ ಲೀಲೆ ಹೆಂಗಿರುತ್ತೆ ಅಂದ್ರೆ, ನಾನು ಕುದುರೆ ಮೇಲೆ ಹೋಗ್ತೀನಿ ಅಂತ ಹೇಳಿ ಹೊರಟ್ರು.
ಓಕೆ
ಗೌರಿಕೊಂಡಿಂದ ನಾನೇ ಕುದುರೆ ಕೂಡ ಮಾಡಿಕೊಟ್ಟೆ.
ಹ್ಮ್ ಹ್ಮ್
ಅವರು ಇದು ಬಂದು ಒಂದು ಕಡೆಗೆ ಹದಿನಾರೂವರೆ ಕಿಲೋಮೀಟರ್ ಇದೆ.
ಹೌದು, ಕರೆಕ್ಟ್.
ನಮ್ಮ ಗೌರಿಕುಂಡಿಂದ ಭಗವಂತನ ಸನ್ನಿಧಿಯ ದೇವಸ್ಥಾನಕ್ಕೆ ಹದಿನಾರೂವರೆ ಕಿಲೋಮೀಟರ್ ಇದೆ.
ನಾನು ನೋಡಿದೆ. ಕುದುರೆಯಲ್ಲಿ ಮೂರು ನಾಲ್ಕು ಐದು ಗಂಟೆ ಬೇಕಾಗುತ್ತೆ ಬೇಕಾಗುತ್ತೆ ಹೌದು.
ನಾಲ್ಕರಿಂದ ಐದು ಗಂಟೆ ಬೇಕೇ ಬೇಕು.
ಹ್ಮ್
ಹತ್ತು ಕಿಲೋಮೀಟರ್ ಹೋಗಿದ್ದಾರೆ.
ಹ್ಮ್
ಅಲ್ಲಿಂದ ನನಗೆ ಫೋನ್ ಮಾಡ್ತಿದ್ದಾರೆ, ಅರುಣ್ ಅವರೇ ನನಗೆ ಆಗ್ತಾ ಇಲ್ಲ, ಭಯ ಆಗ್ತಾ ಇದೆ, ನಾನು ಕೆಳಗಡೆ ಬಂದ್ಬಿಡ್ತೀನಿ, ಯಾರಾದ್ರೂ ಬಂದು ನಾನು ಕರ್ಕೊಂಡು ಹೋಗಿ.
ಓ ಮೈ ಹಾಂ ಹಾಂ ಹಾಂ
ಈ ಥರದ್ದು ಆಗಿದೆ.
ಈ ಥರದ ಎಸ್ ಎಸ್
ಕೆಲವೊಮ್ಮೆ ಹೆಲಿಕಾಪ್ಟರ್ ಹೋಗಿರೋ ಭಕ್ತಾದಿಗಳು ಕೂಡ ಹೆಲಿಕಾಪ್ಟರ್ ಲ್ಯಾಂಡ್ ಆಗದೆ ಇರೋ ಅಂತ ಸಿಚುವೇಶನ್ ಅಲ್ಲೂ ವಾಪಸ್ ಬಂದಿರೋರು ಇದ್ದಾರೆ.
ಹ್ಮ್ ಹಾಂ ಹ್ಮ್ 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 ಸರ್, ಈಗ ಒಂದು ಮೂರ್ನಾಲ್ಕು ಮಾರ್ಗೋಪಾಯಗಳಿದೆ. ಒಂದು ನಡ್ಕೊಂಡು ಹೋಗ್ಬೋದು, ಒಂದು ಕುದುರೆ ಮೂಲಕ ಹೋಗ್ಬೋದು, ಡೋಲಿ ಮುಖಾಂತರ ಹೋಗ್ಬೋದು, ಹೆಲಿಕಾಪ್ಟರ್ ಮುಖಾಂತರ ಹೋಗ್ಬೋದು. ನನಗನ್ಸುತ್ತೆ ಹೆಲಿಕಾಪ್ಟರ್ ಆದ್ರೆ ಬೇಗ ಹೋಗಿ ಬೇಗ ಬರಬಹುದು ಅಂತ. ಸೊ ನೀವು ಯಾ ಈಗ ಟ್ರಾವೆಲರ್ನ ಕರ್ಕೊಂಡು ನೀವು ಹೋಗ್ತಿರಲ್ಲ, ಜನಗಳನ್ನ ಕರ್ಕೊಂಡು ಯಾವ್ದ್ರ ಮುಖಾಂತರ ಹೋಗ್ತೀರಾ ಅಂತ?
ಈಗ ನಮ್ಮಲ್ಲಿ ಆ ವಿಧ ವಿಧವಾದ ಯಾತ್ರಿಗಳಿರ್ತಾರೆ.
ಹ್ಮ್ ಹೌದು.
ನಾವು ಭಗವಂತನಿಗೆ ನಾವು ನಡ್ಕೊಂಡೋಗೇ ನಾವು ದರ್ಶನ ಮಾಡ್ತೀವಿ ಅನ್ನೋರಿಗೆ ಅವ್ರನ್ನ ನಾವು ಒಂದು ಸಪ್ರೇಟ್ ಗ್ರೂಪ್ ಮಾಡ್ತೀವಿ.
ಹ್ಮ್ ಓಕೆ.
ಈಗ ಒಂದು ಇಪ್ಪತ್ತೇಳು ಜನದಲ್ಲಿ ನಾವು ಒಂದು ಐದು ಜನ ನಡ್ಕೊಂಡು ಹೋಗ್ತೀವಿ ಅರುಣ್ ಅವ್ರೆ ಅಂತೀವಿ.
ಹ್ಮ್ ಓಕೆ.
ನಾವು ಅವ್ರನ್ನ ಕೆಳಗಡೆನೆ ಗುಪ್ತ ಕಾಶಿಲಿ ಅವ್ರಿಗೆ ಫುಲ್ ಪ್ರಿಪ್ರೇಷನ್ ಮಾಡ್ತೀವಿ.
ಹ್ಮ್
ನಿಮ್ಮ ಟ್ರೆಕ್ ಹೆಂಗಿರುತ್ತೆ, ನಾವು ಎಷ್ಟು ಕೆ ಜಿ ಲಗೇಜ್ ನಾವು ತೊಗೊಂಡು ಹೋಗ್ಬೇಕು, ನಮ್ಮ ಲಗೇಜಲ್ಲಿ ಏನೇನು ತೊಗೊಂಡು ಹೋಗ್ಬೇಕು, ಫಸ್ಟ್ ಏಡ್ ಕಿಟ್ ಇರ್ಬೋದು, ನೀರು ಬಾಟ್ಲ್ ಇರ್ಬೋದು.
ಹ್ಮ್ ಹ್ಮ್
ನಾವು ನಮ್ಮಲ್ಲಿ ಇನ್ನೊಂದೇನೆಂದರೆ, ನಮ್ಮಲ್ಲಿ ಬರೋ ಎಲ್ಲ ಯಾತ್ರಿಗಳಿಗೂ ನಾವೊಂದು ಆಕ್ಸಿಜನ್ can ಕೊಡ್ತೀನಿ.
ಹ್ಮ್ ವಾವ್. ಹಾಂ ಹಾಂ ಓಕೆ.
ಅದು ಒಂದು ಆರ್ನೂರು ಪಫ್ ಬರುವಂಥ ಆಕ್ಸಿಜನ್ can ಕೂಡ ಕೊಟ್ಟಿರ್ತೀನಿ ನನ್ನ ಒಂದು ಯಾತ್ರೆಗಳಿಗೆ.
ಹ್ಮ್ ಹ್ಮ್ ಓಕೆ.
ಯಾಕಂದ್ರೆ ಅದೆಲ್ಲ ನಿಮಗೆ ಎಲ್ಲ ದೇವಸ್ಥಾನಗಳು, ಈಗ ನೀವು ಹೋಗಿ ಬಂದಿರೋ ಹನ್ನೆರಡು ಸಾವಿರ, ಹದಿಮೂರು ಸಾವಿರ, ಹದಿನಾಲ್ಕು ಸಾವಿರ ಅಡಿ ಇರುವಂಥ ದೇವಸ್ಥಾನಗಳು, ಅಲ್ಲಿ ಆಟೋಮೆಟಿಕಲಿ ನಿಮಗೆ ವೆದರ್ ಫೇಲ್ ಆಗತ್ತೆ, ಆಕ್ಸಿಜನ್ ಬ್ರೀತಿಂಗ್ ಸಮಸ್ಯೆ ಆಗತ್ತೆ.
ಹೌದು ಹೌದು ಸರ್. ಹ್ಮ್ ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಸೊ ಇದನ್ನೆಲ್ಲ ನಾವು ನಡ್ಕೊಂಡು ಹೋಗೋರಿಗೆ ನಾವು ಇಲ್ಲಿ ಗುಪ್ತಕಾಶಿಲಿ ಅವ್ರನ್ನ ನಾವು ಸಕ್ಕಲಾಗಿ ಫುಲ್ಲು ಸಿದ್ಧತೆ ಮಾಡಿ ನಮ್ಮ ಒಬ್ಬರು ಟೂರ್ ಮ್ಯಾನೇಜರ್ನ ಅವ್ರ ಜೊತೆ ಕಳಿಸ್ಕೊಡ್ತೀವಿ ನಡ್ಕೊಂಡು ಹೋಗೋರಿಗೆ.
ಹ್ಮ್ ಓಕೆ ಓಕೆ. ಹಾಂ ಹಾಂ
ಈಗ ಕೆಲವರು ಕುದುರೆನಲ್ಲಿ ಹೋಗ್ತೀವಿ ಅಂತಾರೆ, ಅವರಿಗೂ ಅಷ್ಟೇ.
ಹೌದು.
ಈಗ ಎಷ್ಟು ಜನ ನಮ್ಮಲ್ಲಿ ಕುದುರೆ ಹೋಗೋಲ್ಲಿರ್ತೀರಿ ಅಂತೇಳಿ ನಾವೊಂದು ಲೆಕ್ಕ ಮಾಡಿಕೊಂಡು ಅವ್ರನ್ನ ಒಂದು ಗ್ರೂಪ್ ಮಾಡಿ ಕುದುರೆಯಲ್ಲಿ ಅವ್ರು ಹೆಂಗೆ ಕೂತ್ಕೋಬೇಕು,
ಹ್ಮ್ ಓಕೆ.
ಹಾಂ ಹಾಂ
ಈಗ ಎಲ್ಲರೂ ಹಿರಿಯ ನಾಗರಿಕರು ಇರ್ತಾರೆ, ಅವ್ರಿಗೆ ಕುದುರೆ ಮೇಲೆ ಕೂತ್ಕೊಳ್ಳಲಿಕ್ಕೆ ಭಯ ಇರ್ತದೆ.
ಹೌದು.
ನಾನು ಅವ್ರಿಗೆ ಒಂದು ರಿಹರ್ಸಲ್ ಮಾಡಿಸ್ತೀನಿ.
ಓಕೆ.
ಎಲ್ಲಿ? ಗೌರಿಕುಂಡ. ಗೌರಿಕುಂಡಿಂದ ನಮ್ಮ ಕುದುರೆ ಅಥವಾ ನಡ್ಕೊಂಡು ಹೋಗೋದು ಇದು ಸ್ಟಾರ್ಟ್ ಆಗ್ತದೆ.
ಹೌದು.
ನಾನು ಒಬ್ಬ ಯಾತ್ರಿನ ಅವ್ರನ್ನ ಕುದುರೆ ಮೇಲೆ ಕೂರಿಸಿ ಈ ಥರ ಕೂತ್ಕೋಬೇಕು, ಈ ಥರ ಅದನ್ನ ಇಳ್ಕೋಬೇಕು, ಕೆಲವು ನಿಯಮಗಳಿದೆ.
ಹ್ಞೂ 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 ಓಕೆ.
ಅದು ಮೇಲಕ್ಕೆ ಹೋಗುವಾಗ ನಮ್ಮ ಬಾಡಿ ಯಾವ ಥರ ಬ್ಯಾಲೆನ್ಸ್ ಮಾಡಬೇಕು, ಇಳಿಯುವಾಗ ಯಾವ ಥರ ಬ್ಯಾಲೆನ್ಸ್ ಮಾಡಬೇಕು, ಈ ಥರದ್ದೊಂದು ಟ್ರೈನಿಂಗ್ ಮಾಡಿ ಆ ಕುದುರೆ ಜೊತೆಗೂ ಇಬ್ರು ಈ ಕುದುರೆ ಸಾಕಿರುವಂಥವ್ರು ಹೋಗ್ತಾರೆ ಜೊತೆಲಿ.
ಕರೆಕ್ಟ್ ಕರೆಕ್ಟ್. ಹೋಗ್ತಾರೆ. ಹೌದು ಹೌದು. ಕೆಲವೊಂದು ಕುದುರೆಗಳೆಲ್ಲ ಹೋಗೋದಿಲ್ಲ, ಅದು ಭಯ ಆಗುತ್ತೆ ಅಂತ ಹೇಳ್ತಾರೆ. ಬಹುಶಃ ನೀ ನಿಮ್ಗಲ್ಲೆಲ್ಲ ಕಾಂಟ್ಯಾಕ್ಟ್ ಇರೋದು.
ಅದೇ ಈಗ ನಮ್ಮ ನಮ್ಮಲ್ಲಿ ಏನು ಮಾಡ್ತೀವಿ ನಾವು ಅವ್ರನ್ನ, ಅದೇ ನಿಮ್ಗೆ ಹೇಳಿದ್ದು ಸಂದೀಪ, ನಾವು ಅವ್ರನ್ನ ಅಲ್ಲೇ ತಯಾರು ಮಾಡ್ತೀವಿ, ಸಿದ್ಧತೆ ಮಾಡ್ತೀವಿ.
ಹಾಂ ಹಾಂ ಓಕೆ.
ಒಂದು ಕುದುರೆ ತಗೊಂಬಂದು ಅವ್ರಿಗೊಂದು ಡೆಮೋ ಕೊಡ್ತೀವಿ, ನೀವು ಈ ಥರ ಕೂತ್ಕೋಬೇಕು ನೋಡಿ, ಕುದುರೆ ಜೊತೆ ಈ ವ್ಯಕ್ತಿ ಬರ್ತಾರೆ, ಈ ವ್ಯಕ್ತಿಯ ಗೌರ್ಮೆಂಟ್ ಅವರು, ಉತ್ತರಾಖಂಡ್ ಗೌರ್ಮೆಂಟ್ ಅವರು ಒಂದು I D card ಕೊಟ್ಟಿರ್ತಾರೆ.
ಹಾಂ ಹಾಂ ಹೌದು.
ಆ I D ಕಾರ್ಡ್ನ ತೆಗೆದು ನಮ್ಮ ಯಾತ್ರಿಗಳಿಗೆ ಕೊಡ್ತೀವಿ.
ಹ್ಞೂ
ಅವ್ರು ಸುಗಮವಾಗಿ ಕರ್ಕೊಂಡೋಗಿ ಕರ್ಕೊಂಡು ಬರ್ತಾರೆ.
ಹ್ಞೂ
ಇನ್ನು ತುಂಬ ಹಿರಿಯ ನಾಗರಿಕರು, ಈಗ ಅವ್ರಿಗೆ ಬೆನ್ನು ಸಮಸ್ಯೆ ಇರುತ್ತೆ, ಉಸಿರಾಟದ ಸಮಸ್ಯೆ ಇರುತ್ತೆ, ನಮಗೆ ಕುದುರೆ ಮೇಲೆ ಹೋಗ್ಲಿಕ್ಕೆ ಭಯ ಅಂತ ವ್ಯಕ್ತಪಡಿಸ್ತಾ ಇರ್ತಾರೆ.
ಹ್ಞೂ ಹ್ಞೂ
ಅಂಥವ್ರಿಗೆ ಏನು ಮಾಡ್ತೀವಿ ನಾವು, ಡೋಲಿ ಮಾಡ್ಕೊಡ್ತೀವಿ.
ಹ್ಞೂ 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 ಓಕೆ, ಅದು ಬೇಡ ಅಂದರೆ.
ಒಂದು ಡೋಲಿಲಿ ನಾಲ್ಕು ಜನ ಅವರು ಕರ್ಕೊಂಡೋಗಿ ಕರ್ಕೊಂಡು ಬರ್ತಾರೆ.
ಹ್ಞೂ ಹೌದು.
ಇದು ಮೂರು ವ್ಯವಸ್ಥೆ ಇರೋದು.
ಓಕೆ.
ನಮ್ಗೆ ಈ ಮೂರೂ ಆಗಲ್ಲಪ್ಪ, ನಾನು ಹೆಲಿಕಾಪ್ಟ್ರಲ್ಲಿ ಹೋಗಿ ಬರ್ತೀನಿ ಅಂದವ್ರಿಗೆ ಹೆಲಿಕಾಪ್ಟರ್ ಬುಕ್ಕಿಂಗ್ ಕೂಡ ವ್ಯವಸ್ಥೆ ನಮ್ಮಲ್ಲಿ ನಾವು ಅವ್ರಿಗೆ ಮಾಡಿಸ್ಕೊಡ್ತೀವಿ.
ಹಾಂ ಮಾಡ್ತೀರಾ ಸರ್. ಈಗ ಇಷ್ಟೆಲ್ಲ ನೀವು ಮಾಹಿತಿಯನ್ನು ಕೊಟ್ರಿ, ಜನಗಳಿಗೆ ಒಂದು ಕ್ಯೂರಿಯಾಸಿಟಿ, ಎಷ್ಟು ಚಾರ್ಜ್ ಮಾಡಬಹುದು ಇವ್ರು ಅನ್ನೋದು ಇರುತ್ತೆ. ಸರ್, ಎಷ್ಟು ಚಾರ್ಜ್ ಮಾಡ್ತೀರಾ? ಈಗ ಪಂಚಕೇದಾರ ಮಾಡಬೇಕು ಅಂದರೆ ಇದೆಯಾ ಪ್ಲ್ಯಾನ್ ಇದೆಯಾ, ಅಥವಾ ಚಾರ್ಧಾಮ್ ಮಾಡಬೇಕು ಅಂದ್ರೆ ಪ್ಲ್ಯಾನ್ ಇದೆಯಾ? ಹೆಂಗೆ ಚಾರ್ಜಸ್ ಆಗುತ್ತೆ, ಯಾವ ರೀತಿ ಅಂತ?
ನೋಡಿ, ಇದು ಒಂದು ಚಾರ್ಧಾಮ್ ಯಾತ್ರೆ ನಾನು ನಿಮಗೆ ತಿಳಿಸ್ದಂಗೆ ಹನ್ನೆರಡು ದಿನಗಳ ಒಂದು ಸಮಯಾವಕಾಶ ಬೇಕೇ ಬೇಕು.
ಹೌದು, ಕರೆಕ್ಟ್. ಹ್ಞೂ
ನಾವಿದ್ರಲ್ಲಿ ಏನು ಮಾಡ್ತೀವಿ, ಫ್ಲೈಟ್ ಬುಕ್ಕಿಂಗಿಂದ ಹಿಡಿದು ಅಲ್ಲಿನ ಬಸ್ ವ್ಯವಸ್ಥೆ, ನಾನು ನಿಮ್ಗೆ ಆಗಲೇ ಹೇಳ್ದಂಗೆ ಹನ್ನೆರಡು ದಿವಸ ಓಡಾಡಲಿಕ್ಕೆ ಏನು ಒಂದು ಲಕ್ಸುರಿ ಮಿನಿ ಬಸ್ ಇರುತ್ತೆ ವಿತ್ ಕಂಫರ್ಟೇಬಲ್ ಸೀಟ್ಸ್, ಅದನ್ನು ಕೂಡ ಮಾಡಿ ಉಳ್ಕೊಳ್ಳಿಕ್ಕೆ ಉಳ್ಕೊಳ್ಳೋದಕ್ಕೆ ನಮ್ಮಲ್ಲಿ ಏನು ಮಾಡ್ತೀನಿ ನಾನು, ಇಬ್ರಿಗೆ ಒಂದು ರೂಮ್ ವ್ಯವಸ್ಥೆ ಮಾಡ್ತೀನಿ.
ಹಾಂ ಹ್ಞೂ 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 ಓಕೆ. ಹ್ಞೂ ಹ್ಞೂ ಓಕೆ ಓಕೆ ಅದು ತುಂಬ ಚೆನ್ನಾಗಿರುತ್ತೆ.
ನಾಲ್ಕು ಜನ ಐದು ಜನ ಇರುವಂಥದ್ದಲ್ಲ, ಎಲ್ಲ ಡಿಲೆಕ್ಸ್ ರೂಮ್ ವ್ಯವಸ್ಥೆ ಇರುತ್ತೆ, ಹೈಜೆನಿಕ್ ಆಗಿರುತ್ತೆ.
ಓಕೆ. ಹ್ಞೂ ಹ್ಞೂ
ಸೊ ಇಬ್ರಿಗೆ ಒಂದು ರೂಮ್ ವ್ಯವಸ್ಥೆ ಇರುತ್ತೆ. ಇನ್ನು ಊಟ ತಿಂಡಿ ಬಂದರೆ ನಿಮಗೆ ನಾನು ತಿಳಿಸ್ಕೊಟ್ಟಂಗೆ ನಮ್ಮ ಜೊತೆ ಅಡುಗೆ ಭಟ್ರಿರ್ತಾರೆ.
ಹ್ಞೂ
ನಮ್ಮ ಕರ್ನಾಟಕ ಶೈಲಿಯ ಸೌತ್ ಊಟನೇ ಕೊಡ್ತೀವಿ ನಾವು, ಮನೆ ಊಟ ಅಂತ ಹೇಳ್ಬೋದು.
ಓಕೆ. ಹಾಂ ಹಾಂ
ಈಗ ಸೌತ್ ಊಟ ಸೌತ್ ಊಟ ಅಂದ ತಕ್ಷಣ ಏನಾಗುತ್ತೆ, ಹೋಟ್ಲದ ಮೆಂಟಾಲಿಟಿ ಬರುತ್ತೆ. ಇಲ್ಲ, ಇದರಲ್ಲಿ ನಾವು ನಮ್ಮ ಮನೆಯಲ್ಲಿ ಸೀನಿಯರ್ ಸಿಟಿಸನ್ಸ್ ನಾವು ಯಾವ ಥರ ಅಡುಗೆ ಮಾಡಿ ಬಡಿಸ್ತೀವಿ, ಕಮ್ಮಿ ಇರುವಂಥ ಉಪ್ಪು, ಕಮ್ಮಿ ಖಾರ ಉಪಯೋಗಿಸಿ, ಕಮ್ಮಿ ಆಯಿಲ್, ಉಪಯೋಗಿಸಿ ನಾವು ಅವರಿಗೆ ಊಟದ ವ್ಯವಸ್ಥೆ ಮಾಡಿಕೊಡ್ತೀವಿ
ಹೌದು ಹೌದು. ಹ್ಞೂ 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 ಗೊತ್ತಾಯ್ತು. ಹ್ಞೂ ಹ್ಞೂ ಮಾಡ್ಕೊಡ್ತೀರಾ. ಹ್ಮ್ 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 ಇಷ್ಟೆಲ್ಲ ಮಾಡೋದಕ್ಕೆ ಎಷ್ಟು ಚಾರ್ಜ್ ಆಗುತ್ತೆ ಸರ್?
ಸರ್. ಇದು ಬಂದು ನಿಮಗೆ ಒಬ್ಬರಿಗೆ ಐವತ್ತೆರಡೂವರೆ ಸಾವಿರ ರೂಪಾಯಿ ಆಗ್ತದೆ full package.
ಹ್ಮ್ okay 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 sir, ಈಗ ನಮ್ಮ ವಿಡಿಯೋ ನೋಡ್ಕೊ ಬಂದವರಿಗೆ ಏನಾದರೂ ಡಿಸ್ಕೌಂಟು ಆ ಥರ ಏನಾದರೂ ಮಾಡ್ತೀರಾ?
ಖಂಡಿತ ಇದೆ, ಖಂಡಿತ ಇದೆ.
ಅಂದರೆ ಸಪೋಸ್ ಈ ವಿಡಿಯೋ ನೋಡಿಕೊಂಡು heggadde Studio ನೋಡಿ ಬಂದ್ವಿ ಸರ್ ಅಂತ ಹೇಳಿದ್ರೆ ಒಂದು ಸಣ್ಣ ಬೆನಿಫಿಟ್ ಆಗಬೇಕು, ಯಾಕಂದ್ರೆ ನಮ್ಮನ್ನು ನಂಬಿ ಜನ ಬಂದಿರ್ತಾರೆ.
ಹೌದು ಹೌದು. ಹ್ಮ್
ನಮ್ಮ ವೀಕ್ಷಕರಿಗೆ ಒಂದು ಬೆನಿಫಿಟ್ ಆಗಬೇಕು ಅಂದ್ರೆ ಏನು ಮಾಡ್ಕೊಡ್ತೀರಿ?
ಸೊ ಇದ್ರಲ್ಲಿ ಏನಾಗುತ್ತೆ, ನಮ್ಮ ಹೆಗ್ಗದೆಯಿಂದ ಏನು ನೀವು ಈ ವಿಡಿಯೋ ನೋಡಿ ನನ್ನ ಯಾತ್ರೆಗೆ ಬರಬೇಕು ಅರುಣವ್ರೆ ಅಂತೇಳಿ ನೀವು ನನಗೆ ಕರೆ ಮಾಡ್ತೀರಲ್ಲ, ಅವರಿಗೆ ಪರ್ ಸೀಟು ಎರಡು ಸಾವಿರ ರೂಪಾಯಿ ಡಿಸ್ಕೌಂಟ್ ಇರುತ್ತೆ.
ಹಾಂ ಓಕೆ ಹಾಂ ಹಾಂ ಡಿಸ್ಕೌಂಟ್ ಮಾಡ್ತೀವಿ. Okay okay super. ನೋಡಿ ವೀಕ್ಷಕರೇ, ಇದು ನಾವು ಇವತ್ತು ಇಲ್ಲಿ ವಿಡಿಯೋ ಮಾಡೋಕೆ ಬಂದಿರೋದಕ್ಕೆ ಒಂದು ಹೆಲ್ಪ್ ಆಯಿತು ಅಂತ ಅನ್ಕೊಂತೀನಿ. ಬೇರೆ ಯಾರೇ ಬಂದರೂ ನೀವು five hundred ಆಗುತ್ತೆ, ಐನೂರು.
Fifty two thousand five hundred, ಐವತ್ತೆರಡು ಸಾವಿರದ ಐನೂರು,
ಓಕೆ, ಸೊ ನಮ್ಮ ಕಡೆಯಿಂದ ಬಂದರೆ ಒಂದು ಎರಡು ಸಾವಿರ ರೂಪಾಯಿ ಡಿಸ್ಕೌಂಟ್ ಸಿಗುತ್ತೆ.
ಎರಡು ಸಾವಿರ ರೂಪಾಯಿ ಅವ್ರಿಗೆ ಡಿಸ್ಕೌಂಟ್ ಸಿಗ್ತದೆ.
Okay super. ನೋಡಿ, ಇದನ್ನು ಯಾಕೆ ಮಾಡಿದ್ದೀನಿ ಅಂತ ಹೇಳಿದ್ರೆ, ನನ್ನ ಒಂದು ಆಸೆ ಏನಪ್ಪ ಅಂತ ಹೇಳಿದ್ರೆ ಪ್ರತಿಯೊಬ್ಬರು ಕೇದಾರ ದರ್ಶನ ಮಾಡಬೇಕು ಅಂತ ನಾನು ಅನ್ಕೊಂತೆ.
ಹೌದು,
ಯಾಕಂದ್ರೆ ಹಿಮಾಲಯವನ್ನ ನೋಡೋದೇ ಒಂದು ಸ್ವರ್ಗ ಅಂತ ಹೇಳ್ಬೋದು. ಆ ಸ್ವರ್ಗ.
ಕೇದಾರ್ ಅನ್ನೋದೇ ಒಂದು ಸ್ವರ್ಗ.
ಅದರಲ್ಲೂ ಹಿಮಾಲಯವನ್ನ ನೋಡದೇ ಇದ್ರೆ ಬಹುಶಃ ನಮ್ಮ ದೇಶದ ಸ್ವರ್ಗವನ್ನು ನಾವೇ ಮಿಸ್ ಮಾಡ್ಕೊಂಡ್ವಿ ಏನೋ ಅಂತ ಅನ್ಸುತ್ತೆ ನನಗನ್ಸಿದೆ.
ಹೌದು ಹೌದು, ಕೇದಾರ್ನ ಸ್ವರ್ಗದ ಹೆಬ್ಬಾಗಿಲು ಅಂತಾನೆ ನಾವು ಹೇಳೋದು ಇವತ್ತಿಗೂ.
ಹಾ ಹೌದು ಹೌದು ಹೌದು, ಕರೆಕ್ಟ್ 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 ಹೌದು, ಅದೊಂದು ಮಾತು ಕೂಡ ಇದೆ. ಮತ್ತೆ Kedarnath ಅದು ವಿಶೇಷ ಕೂಡ ಹೌದು.
ಹೌದು ಹೌದು.
ಆಮೇಲೆ ತುಂಬಾ ಜನ ಭಯ ಪಡ್ತಿದ್ದಾರೆ ಸರ್, ಕೇದಾರಕ್ಕೆ ಹೋಗ್ಬೇಕು ಅಂದ್ರೆ ಏನೋ ದೊಡ್ಡದು ಬೇರೆ ಏನೋ ಆಗುತ್ತೆ ಏನೋ ಅನ್ನೋ ತರ ಭಯ ಇದೆ.
ಸಿ ಇದರಲ್ಲಿ ಭಯ ಪಡೋಂಥ ಅವಶ್ಯಕತೆನೇ ಇಲ್ಲ.
ನಾನು ಎಸ್
ನಿಮಗೆ ನಿಮ್ಮ ಮನಸ್ಸಲ್ಲಿ ಯಾವುದೇ ಥರದ್ದು ಭಯ ಬೇಡ.
ಅಲ್ಲ, ನಾನು ನಿಮ್ಮ ಹತ್ರ ಕೇಳೋದು, ಈಗ ಇಷ್ಟು ವರ್ಷದಲ್ಲಿ ಸುಮಾರು ಸಲ ನೀವು ಅಲ್ಲಿಗೆ ಹೋಗ್ತಿರ್ತೀರಾ, ಸುಮಾರು ಜನರನ್ನ ಕರ್ಕೊಂಡು ಹೋಗ್ತಿರ್ತೀರಾ, ಈ ತರ ಯೋಚನೆ ಮಾಡ್ತಿರ್ತಾರಲ್ಲ. ಈಗ ನಂದು ಒಂದು ಚೈಲ್ಡ್ಹುಡ್ ಡ್ರೀಮ್ ಅದು, ನಾನು ಕೇದಾರಕ್ಕೆ ಹೋಗ್ಬೇಕು ಅಂತ. ಯಾವಾಗಲೂ ಆ ಫೋಟೋ ನೋಡಿದಾಗೆಲ್ಲ ಅನ್ಸೋದು, ನಾನು ಒಂದ್ಸಲ ಇಲ್ಲಿ ಹೋಗಿ ನಿಂತ್ಕೊಂಡು ಫೋಟೋ ತಗೋಬೇಕು, ಇದೆಲ್ಲ ಒಂದು ಆಸೆ ಇತ್ತು ನನಗೆ, ಅದು ಆಯ್ತು. ಸೊ ನಾನು ಪರ್ಸನಲ್ ಆಗಿ ಹೋಗಿ ಬಂದೆ, ನಂದೇ ಬೇರೆ ತರ ಇತ್ತು, ನಾವು ಶೂಟಿಂಗ್ ಪರ್ಪಸ್ ಹೋಗಿದ್ವಿ, ಅಲ್ಲಿ ವಿಚಾರಗಳನ್ನು ತಿಳಿಸೋದಿತ್ತು, ನಾನು ಬೇರೆ ಒಂದಿಷ್ಟು ಉಳ್ಕೊಳ್ಳೋ ವ್ಯವಸ್ಥೆ ಎಲ್ಲ ಮಾಡ್ಕೊಂಡು ಹೋಗಿದ್ದೆ. ಆದ್ರೆ ಅದು ತುಂಬಾ ಟಫ್ ಆಗುತ್ತೆ ಈಗ ಏಜ್ ಆದವ್ರಿಗೆ ಅಥವಾ ಗೊತ್ತಿಲ್ಲದೆ ಇರೋರಿಗೆ, ಸುಮಾರು ಜನರಿಗೆ ಅದು ಟಫ್ ಆಗುತ್ತೆ.
ಅದಕ್ಕೆ ನಾನು ನಾವು ನಿಮಗೆ ತಿಳಿಸ್ಕೊಟ್ಟಂಗೆ ನಾವು ಬೆಂಗಳೂರಿಂದ ಹೊರಟಾಗಿಂದ ಹಿಡಿದು, ಬೆಂಗಳೂರು ಏರ್ಪೋರ್ಟಿಂದ ಹಿಡಿದು ಮತ್ತೆ ಹನ್ನೆರಡು ದಿವಸದ ಯಾತ್ರೆಗಳು ಮುಗಿಸ್ಕೊಂಡು ಮತ್ತೆ ಬೆಂಗಳೂರು ಏರ್ಪೋರ್ಟಿಗೆ ಬರೋವರೆಗೂ ನನ್ನ ಟೀಮ್ ಅವ್ರ ಜೊತೆ ಇರ್ತಾರೆ.
ಅದಕ್ಕೆ ನಿಮ್ಮ ಹಾ ಹ್ಮ್ ಹಾ ಹ್ಮ್ ಹ್ಮ್ ಎಸ್ ಓಕೆ ಹಾ ಹಾ
ಪ್ರತಿಯೊಂದು ಹೆಜ್ಜೆಯಲ್ಲೂ ಅವ್ರನ್ನ ನಾವು ಪ್ರತಿಯೊಂದು ದೇವಸ್ಥಾನಕ್ಕೂ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ದೇವರ ದರ್ಶನ ಮಾಡಿಸಿ ಮತ್ತೆ ಅವ್ರನ್ನ ಕೆಳಗಡೆ ಕರ್ಕೊಂಡು ಬಂದು ವಾಪಸ್ ನಾವು ಬೆಂಗಳೂರಿಗೆ ಬರೋವರೆಗೂ ನಮ್ಮ ಟೀಮು ಅವ್ರ ಜೊತೆ ಇರ್ತಾರೆ.
ಓಕೆ ಹ್ಮ್ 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 ನೀವು ನೋಡ್ಬೋದು. ಓಕೆ ಒಂದು ಹಾಂ ಹಾಂ ಸರ್, ಒಂದು ಒಂದು ಕೊನೆಯದಾಗಿ ಒಂದು ಮಾತನ್ನು ಕೇಳಬೇಕು.
ಯಾವುದೇ ಆತಂಕ ಪಡೋ ಅವಶ್ಯ ಇಲ್ಲ ಇದರಲ್ಲಿ.
ಅಂದರೆ ಎಸ್, ತುಂಬ ಜನರಿಗೆ ಒಂದು ಆಸೆ ಇದೆಯಲ್ವಾ ಇಲ್ಲಿ ಹೋಗಬೇಕು ಅಂತ. ಸೊ ಅಂಥವರಿಗೆಲ್ಲ ನಿಮ್ಮ ಕಿವಿ ಮಾತು ಏನು ಸರ್? ಏನು ಹೇಳೋಕೆ ಇಷ್ಟಪಡ್ತೀರಾ ಆ ಥರ ಯೋಚನೆ ಮಾಡೋರಿಗೆ, ಹೋಗ್ಬೇಕು ಅಂತ ಕನಸು ಕಾಣೋರಿಗೆ?
ಇಲ್ಲ, ಇಲ್ಲಿ ಭಯ ಪಡುವಂಥ ಅವಶ್ಯಕತೆ ಮೊದಲೇ ಇಲ್ಲ.
ಓಕೆ ಎಸ್, ಹೌದು ಹೌದು ಸರ್, ಲಕ್ಷಾಂತರ ಜನ ಬರ್ತಿರ್ತಾರೆ ಸರ್ ಅಲ್ಲಿಗೆ.
ಯಾಕಂದ್ರೆ ನಮ್ಮ ಟೀಮ್ ಇರುತ್ತೆ ಪ್ರತಿಯೊಂದು ಹೆಜ್ಜೆ, ಹೌದು, ಪ್ರತಿಯೊಂದು ಹೆಜ್ಜೆ, ಪ್ರತಿಯೊಂದು ದೇವಸ್ಥಾನ, ಪ್ರತಿದಿನ ನಮ್ಮ ಟೀಮ್ ನಿಮ್ಮ ಜೊತೆ ಇರ್ತೀವಿ ನಾವು,
ಹಾಂ, ಓಕೆ, ಹಾಂ. ಈಗ ನೀವು ಯಾವ್ಯಾವ ಪ್ಲೇಸ್ ಅಂತ ನೀವು ಫಸ್ಟ್ ಹೇಳಿರ್ತೀರಾ, ಆ ಪ್ಲೇಸ್ ಎಲ್ಲದ ಕಡೆನೂ ಕರ್ಕೊಂಡು ಹೋಗ್ತೀರಲ್ಲ, ಯಾವುದು ಕ್ಯಾನ್ಸಲ್ ಮಾಡೋದು ಆ ಥರ ಏನಾಗಲ್ಲ?
ಎಲ್ಲ ಕವರ್ ಮಾಡ್ತೀವಿ ನಾವು. ಹೌದು, ಯಾವುದು ಕ್ಯಾನ್ಸಲ್ ಮಾಡೋ ಇದೇ ಬರೋದಿಲ್ಲ.
ಹಾಂ ಹಾಂ, ಹ್ಞೂ, ಓಕೆ, ಹ್ಞೂ ಹ್ಞೂ
ಇಲ್ಲಿ ನಿಮಗೆ ಮೇನ್ ಇರೋದು ಚಾರ್ಧಾಮ್, ಯಮುನೋತ್ರಿ. ಯಮುನೋತ್ರಿ ಅಂದ್ರೇನು? ಅಲ್ಲಿ ನಮ್ಮ ಟೂರ್ ಮ್ಯಾನೇಜರು ನಮ್ಮ ಯಾತ್ರಿಗಳಿಗೆ ಅಲ್ಲೊಂದು ಎಕ್ಸ್ಪ್ಲೈನ್ ಮಾಡ್ತಾರೆ. ಯಮುನೋತ್ರಿ ಅಂದ್ರೇನು? ಯಮುನಾ ಹುಟ್ಟುವಂಥ ಸ್ಥಳ.
ಹ್ಞೂ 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 ಹೌದು, ಕರೆಕ್ಟ್.
ಈ ಚಾರ್ಧಾಮ್ ಅನ್ನೋ ಪವಿತ್ರ ಈ ಯಾತ್ರೆಯಲ್ಲಿ ಇದು ಮೊದಲನೇದು, ನಾವು ಮೊದಲನೇ ಧಾಮ ಯಮುನೋತ್ರಿ.
ಹ್ಞೂ, ಕರೆಕ್ಟ್, ಹಾಂ, ಓಕೆ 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 ಓಕೆ,
ಎರಡನೇದು ನಾವು ಅಲ್ಲಿಂದ ಅವ್ರಿಗೆ ಕರ್ಕೊಂಡು ಹೋಗ್ತೀವಿ ಗಂಗೋತ್ರಿ, ಗಂಗಾ ಹುಟ್ಟೋ ಸ್ಥಳ.
ಹ್ಞೂ ಹ್ಞೂ, ಎಸ್.
ಈಗ ಗಂಗಾ ಅಂದ್ರೆ ನಮ್ಗೆಲ್ಲರಿಗೂ ಗೊತ್ತು, ನಮ್ಮ ಹಿಂದೂ ಧರ್ಮ ಸನಾತನ ಧರ್ಮದಲ್ಲಿ ನಾವು ಫಸ್ಟ್ ಪೂಜೆ ಮಾಡೋದೇ ಗಂಗೆನ.
ಒಂದ್ಸಲ ಸ್ನಾನ ಮಾಡಿದ್ರೆ ನಮ್ಮ ಪಾಪ ಪರಿಹಾರ. ಹೌದು ಹೌದು,
ಸೊ ಆ ಗಂಗಾ ಹುಟ್ಟುವಂಥ ಸ್ಥಳಕ್ಕೆ ನಾವು ಕರ್ಕೊಂಡು ಹೋಗ್ತೀವಿ.
ಹ್ಞೂ, ಓಕೆ,
ಅಲ್ಲೂ ಪೂಜೆಗಳಿರುತ್ತೆ, ನೀವು ಅಲ್ಲೂ ಪೂಜೆಗಳು ಮಾಡ್ಬೋದು ಗಂಗಾ ಮಾತೆಗೆ, ಯಮುನೋತ್ರಿಲೂ ಪೂಜೆ ಮಾಡ್ಬೋದು. ಅದಕ್ಕೆಲ್ಲ ಒಂದು ನಿರ್ದಿಷ್ಟವಾದಂಥ ಸಮಯ ಕೊಟ್ಟಿರ್ತೀವಿ ನಾವು.
ಕರೆಕ್ಟ್ ಸರ್, ಹೌದು ಹೌದು, ಹ್ಞೂ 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 ಹ್ಞೂ
ಒಂದೊಂದು ದೇವಸ್ಥಾನಕ್ಕೆ ಇಷ್ಟಿಷ್ಟು ಟೈಮ್ ಇರುತ್ತೆ. ಸೊ ಅದಾದ ನಂತರ ನಾವು ಹೋಗೋದು ನಮ್ಮ Kedarnath,
ಬದ್ರಿ, Kedarnath, ಹಾಂ, ಓಕೆ,
ಹನ್ನೊಂದನೇ ಜ್ಯೋತಿರ್ಲಿಂಗ, ತುಂಬ ವಿಶಿಷ್ಟವಾದ ದೇವಸ್ಥಾನ.
ಎಸ್ ಎಸ್, ಹ್ಞೂ ಹ್ಞೂ, ಹೌದು ಸರ್,
ಇಲ್ಲಿ ಸ್ವಲ್ಪ ಹೋಗ್ಲಿಕ್ಕೆ ಕಷ್ಟನೇ, ಬಟ್ ನಮ್ಮ ಮನಸ್ಸು ಪಾಸಿಟಿವ್ ಆಗಿದ್ದರೆ ನಮ್ಮ Kedarnath ಬಾಬಾ ಖಂಡಿತವಾಗ್ಲೂ ಅವನ ದರ್ಶನಕ್ಕೆ ಅದು ಅನುಕೂಲ ಮಾಡಿಕೊಟ್ಟೇ ಕೊಡ್ತಾರೆ.
ಹಾಂ, ಹಾಂ, ಹ್ಞೂ ಹ್ಞೂ ಹ್ಞೂ
ನಿಮ್ಗೆ ಹೇಳ್ದಂಗೆ ಇಲ್ಲಿ ಕುದುರೆಲಿ ಹೋಗ್ತಾರೆ, ನಡ್ಕೊಂಡು ಹೋಗ್ತಾರೆ, ಹೆಲಿಕಾಪ್ಟ್ರಲ್ಲಿ ಹೋಗ್ತಾರೆ, ಡೋಲಿಲಿ ಹೋಗ್ತಾರೆ.
ಹ್ಞೂ ಹ್ಞೂ, ಎಸ್ ಎಸ್,
ಇದರಲ್ಲೂ ಏನೋ ಅವ್ರು ಆತಂಕ ಪಡೋದು ಬೇಡ.
ಓಕೆ,
ಈಗ ಎಲ್ಲದರಲ್ಲೂ ಲ್ಯಾಂಡ್ ಸ್ಲೈಡ್ ಆಗುತ್ತೆ ಅಂತ ನೋಡ್ತಾರೆ, ಅಥವಾ ಇಲ್ಲೇನಾದರೂ ಒಂದು ಕ್ಲೌಡ್ ಬಸ್ಟ್ ಆಯಿತು ಅಂತ ನೋಡ್ತಾರೆ.
ಹ್ಞೂ ಹ್ಞೂ ಹ್ಞೂ,
ಸಿ, ಇದು ನೇಚರಲ್ಲಿ ಇದ್ದಿದ್ದೆ.
ಹೌದು,
ಯಾಕಂದ್ರೆ ನಾವು ಹೋಗ್ತಾ ಇರೋದೇ ಸ್ವರ್ಗದ ಹತ್ರ.
ಕರೆಕ್ಟ್, ಹ್ಞೂ ಹ್ಞೂ ಹ್ಞೂ,
ಆ ಸ್ವರ್ಗಕ್ಕೆ ಹೋಗ್ಬೇಕಂದ್ರೆ ನಾವು ಆ ಪ್ರಕೃತಿನ ನಾವು ಅದು ಹೇಳ್ದಂಗೆ ನಾವು ಕೇಳಬೇಕು, ನಾವು ಹೇಳ್ದಂಗೆ ಅದು ಕೇಳಲ್ಲ.
ಹೌದು, ಕರೆಕ್ಟ್ ಕರೆಕ್ಟ್,
ಕೆಲವೊಮ್ಮೆ ಲ್ಯಾಂಡ್ ಸ್ಲೈಡು ಆಗುತ್ತೆ, ಬಟ್ ಇವಾಗ ಮೊದಲ ಥರ ಇಲ್ಲ ಸಿಸ್ಟಮ್.
ಹ್ಞೂ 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 ಹ್ಞೂ
ಮೊದಲೆಲ್ಲ ನಾವು ಲ್ಯಾಂಡ್ ಸ್ಲೈಡ್ ಆಗಿ ಇದೆಲ್ಲ ಆದಾಗ ದಿನಗಳಗಟ್ಟಲೆ ನಾವು ರೋಡಲ್ಲಿ ಇದ್ದೀವಿ.
ಹ್ಞೂ ಹ್ಞೂ.
ಈಗೇನಿಲ್ಲ, ಉತ್ತರಾಖಂಡ್ ಸರ್ಕಾರ ಯಾತ್ ಬರೋ ಯಾತ್ರಿಗಳಿಗೆ ತುಂಬ ವ್ಯವಸ್ಥೆ ಮಾಡಿದೆ,
ಇನ್ನೊಂದು ವಿಚಾರ ಇಲ್ಲಿ ತಿಳಿಸೋಣ. ಅಲ್ಲಿ ಹೋಗಬೇಕು ಅಂದರೆ ಬುಕ್ಕಿಂಗ್ ಮಾಡ್ಕೋಬೇಕು ಅನ್ನೋದಿರುತ್ತೆ, ಅದೆಲ್ಲ ನೀವೇ ಮಾಡ್ಕೊತೀರಲ್ವ?
ಅದನ್ನೆಲ್ಲ ನಾವು ಮಾಡಿಕೊಡ್ತೀವಿ.
ನೀವು ಮಾಡ್ಕೊತೀರಾ?
ಅಲ್ಲಿ ಯಾತ್ರಾ ರಿಜಿಸ್ಟ್ರೇಷನ್ ಪಾಸ್ ಅಂತ ಮಾಡಬೇಕು, ಅದನ್ನೆಲ್ಲ ನಾವೇ ಮಾಡಿಸ್ಕೊಡ್ತೀವಿ.
ಓಕೆ okay, super super sir. ಈಗ ಇಲ್ಲಿ ನಿಮ್ಮ ಶುಭಯಾತ್ರಾದು ಒಂದು ವಿಸಿಟಿಂಗ್ ಕಾರ್ಡ್ ಸಿಕ್ತು ನನಗೆ. ಇಲ್ಲಿ ನಾವೀಗ ಕೇದಾರದ ಮಾತ್ರ ಅಂತ ಅಲ್ಲ, ನೀವು ಬೇರೆ ಬೇರೆ ಕಡೆನೂ ಜನಗಳನ್ನ ಕರ್ಕೊಂಡು ಹೋಗ್ತೀರಾ, ವಿದೇಶಗಳಿಗೂ ಕೂಡ ಜನಗಳನ್ನು ತಲುಪಿಸ್ತೀರಾ.
ಹೌದು, ನಮ್ಮಲ್ಲಿ ಡೊಮೆಸ್ಟಿಕ್ಕು ಇಂಟರ್ನ್ಯಾಷನಲ್ ಪ್ಯಾಕೇಜಸ್ ಇದೆ.
ಹಾಂ ಹಾಂ
ನನ್ನ ಹತ್ರ ಒಂದು ಮೂವತ್ತಾರು, ಬರೀ ನಮ್ಮ ಭಾರತ ದೇಶ ನೋಡುವಂಥ ಪ್ಯಾಕೇಜೇ ಮೂವತ್ತಾರು ನನ್ನ ಹತ್ರ ಇದೆ.
ಹ್ಞೂ, ಓ ಓಕೆ ಓಕೆ, ಅಲ್ಲಿಗೆ ಹೋಗೋದಿದ್ರು ಇವ್ರಿಗೊಂದು ಕರೆ ಮಾಡ್ಬೋದು.
ಎಲ್ಲಿಗೆ ಹೋಗೋದಿದ್ರು ನಮ್ಮ ಟೀಮ್ ನಿಮ್ಮ ಜೊತೆ, ಯಾತ್ರಿಗಳ ಜೊತೆ ನಾವು ಇರ್ತೀವಿ.
ಓಕೆ, ಎಸ್ ಎಸ್. ನೋಡಿ ವೀಕ್ಷಕರೇ, ಇದು ಕೇದಾರಕ್ಕೆ ಮಾತ್ರ ಅಲ್ಲ, ನೀವು ಎಲ್ಲಿಗೆ ನಮ್ಮ ದೇಶದ ಕೆಲವೊಂದು ಪ್ಲೇಸ್ಗಳಿಗಿರ್ಬೋದು ಅಥವಾ ವಿದೇಶಗಳಿಗೂ ಕೂಡ ಇರ್ಬೋದು, ಹೋಗಬೇಕು, ಒಂದು ಪ್ಲ್ಯಾನ್ ಇದೆ ಅಂತ ಹೇಳಿದ್ರೆ ಸರ್ಗೆ ಒಂದು ಕರೆ ಮಾಡಿ. ಅವ್ರ ನಂಬರನ್ನು ನಾನು ಡಿಸ್ಪ್ಲೇ ಮಾಡಿರ್ತೀನಿ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೊಟ್ಟಿರ್ತೀನಿ. ಸರ್, ನಿಜವಾಗ್ಲೂ ಖುಷಿ ಆಯಿತು. ಯಾಕಂದರೆ ಒಂದು ಸವಿವರವಾದ ಮಾಹಿತಿಯನ್ನು ಕೊಡಬೇಕು ಅಂತ ಅಂದ್ಕೊಂಡಿದ್ದೆ, ಹಾಗಾಗಿ ಒಂದು ನಾಲ್ಕೈದು ದಿನ ವೆಯ್ಟ್ ಮಾಡಿದ್ದೀನಿ ಇದಕ್ಕೋಸ್ಕರ. ಸೊ ಯಾರು ಏನು ಎತ್ತ ಅಂತ ನೋಡುವಾಗ ನೀವು ಸಿಕ್ಕಿದ್ರಿ ನಮಗೆ, ಶುಭ ಯಾತ್ರಾನೇ ಬೆಸ್ಟು ಅಂತ ಅನ್ನಿಸ್ತು. ಹಾಗಾಗಿ ಇವತ್ತು ನಿಮ್ಮನ್ನು ಪರಿಚಯ ಮಾಡಿಸಿದ್ದೀನಿ. heggadde ಕಡೆಯಿಂದ ಯಾರೇ ಬಂದರೂ ಅವರ ಯಾತ್ರೆ ತುಂಬ ಚೆನ್ನಾಗಿರಲಿ, ಜೊತೆಗೆ ಒಂದಿಷ್ಟು ಡಿಸ್ಕೌಂಟ್ ಸಿಗಲಿ, ಅವರ ನಿಮ್ಮ ಒಂದು ಸ್ಪೆಷಲ್ ಪ್ರೀತಿ ಅವ್ರ ಮೇಲೆ ಇರಲಿ ಅಂತ ನಾನು ಅನ್ಕೊಂತೀನಿ. ಸರ್, ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿದ್ದು ನಮಗೆ ಬಹಳ ಖುಷಿ ಆಯಿತು. ಸೊ ಮುಂದಿನ ದಿನದಲ್ಲಿ ಇನ್ನೂ ಬೇರೆ ಯಾವುದಾದ್ರೂ ಪ್ಲೇಸ್ಗಳಿದ್ರೆ ನಾವು ನಿಮ್ಮ ಜೊತೆಗೆ ಬರ್ತೀವಿ. ಸೊ ಅಲ್ಲಿ ಯಾವುದಾದ್ರೂ ಒಂದು ವಿಡಿಯೋ ಮಾಡೋಣ ಅಂತ ಹೇಳ್ತಾ, ಸೊ ಒಂದು ಸಮಯವನ್ನು ಕೊಟ್ಟಿರೋದಕ್ಕೆ heggadde ಸ್ಟುಡಿಯೋದ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಧನ್ಯವಾದ.
ನಮಸ್ಕಾರ.
Thank you thank you. ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟು ಮಾಹಿತಿ ಸಾಕು ಅಂತ ಅನ್ಕೊಂತೀನಿ. ಯಾಕಂತ ಹೇಳಿದ್ರೆ ಕೇದಾರಕ್ಕೆ ಹೋಗಬೇಕು ಅನ್ನುವಂಥ ಆಸೆ ಎಲ್ಲರಿಗೂ ಇರುತ್ತೆ. ಪರ್ಫೆಕ್ಟಾಗಿ ಹೋಗಿ ಬರಬೇಕು, ಎಲ್ಲಿಗೆ ಹೋಗಬೇಕು ಒಂದು ಮನಸ್ಸನ್ನು ತುಂಬ ಶುದ್ಧವಾಗಿ ಇಟ್ಕೊಳ್ಳಿ, ನಾವು ಹೋಗಲೇಬೇಕು ಅನ್ನುವಂಥ ಒಂದು ಆಸೆಯನ್ನು ಕೂಡ ಇಟ್ಕೊಳ್ಳಿ. ದುಡ್ಡು ಆಗಿಲ್ಲ ಅಂದರೂ ಒಂದು ಸ್ವಲ್ಪ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಯಾಕಂದರೆ ಅದು ಕೂಡ ಬೇಕಾಗುತ್ತೆ. ಇನ್ನೊಂದು, ತುಂಬ ಜನರಿಗೆ ಏಜ್ ಆದವರು ಅಥವಾ ಆರೋಗ್ಯ ಸರಿ ಇಲ್ಲದೆ ಇರೋರಿಗೂ ಅದೊಂದು ಆಸೆ ಇರುತ್ತೆ. ನೀವು ಕೂಡ ಭಯಪಡೋ ಅವಶ್ಯಕತೆ ಇಲ್ಲ. ಅರುಣ್ ಅವ್ರನ್ನ ಒಂದ್ಸಲ ಕಾಂಟ್ಯಾಕ್ಟ್ ಮಾಡಿ, ನಿಮ್ಮ ಯಾತ್ರೆ ತುಂಬ ಸುಗಮವಾಗಿರುತ್ತೆ ಅನ್ನೋದು ನನ್ನ ಒಂದು ಮನೋಭಿಲಾಷೆ. ನೀವೇನಾದರೂ ಅರುಣ್ ಅವ್ರ ಜೊತೆ ಹೋಗಿ ಬಂದರೆ ಈ ವಿಡಿಯೋಗೆ ಒಂದು ಕಮೆಂಟ್ ಹಾಕಿ, ಇಲ್ಲ ನಾನು ಹೋಗ್ತೀನಿ ಅಂದರೂ ಕೂಡ ಕಮೆಂಟ್ಸ್ ಹಾಕಿ, ಅಥವಾ ಏನಾದರೂ ಎನ್ಕ್ವೈರೀಸ್ ಇದ್ದರೂ ಕೂಡ ಒಂದು ಕಮೆಂಟ್ ಬಾಕ್ಸಲ್ಲಿ ಮೆಸೇಜನ್ನು ಹಾಕಿ, ಸರ್ ಅದಕ್ಕೆ ರಿಪ್ಲೈ ಮಾಡೋ ಥರ ನಾನು ವ್ಯವಸ್ಥೆ ಮಾಡಿಕೊಡ್ತೀನಿ. ಇಲ್ಲ ನೇರವಾಗಿ ಅವರ ಮೊಬೈಲ್ಗೆ ನೀವು ಒಂದು ಮೆಸೇಜು ಅಥವಾ ಕಾಲ್ ಮಾಡಿದರೆ ಅವರು ಕೂಡ ನಿಮ್ಗೆ ಉತ್ತರಿಸ್ತಾರೆ ಅಂತ ಹೇಳ್ತಾ, Kedarnath ಬಗ್ಗೆ ಒಂದು ಕಂಪ್ಲೀಟ್ ಸೀರೀಸನ್ನು ಮಾಡುವಂಥ ಪ್ರಯತ್ನವನ್ನು ನಾವು ಮಾಡಿದ್ದೀವಿ. ಮುಂದೆಯೂ ಕೂಡ ಬೇರೆ ಬೇರೆ ಸ್ಥಳಗಳಿಗೆ ವಿಸಿಟನ್ನು ಮಾಡ್ತಾ ಇರ್ತೀವಿ. ನಮ್ಮ ವಾಹಿನಿಯನ್ನು ಪ್ರತಿದಿನ ನೀವು ಫಾಲೋ ಮಾಡ್ತಾ ಇರಿ ಅಂತ ಹೇಳ್ತಾ, ಸ್ಟೇಡಿಯಂ heggadde Studio.